ಇಲ್ಲೆಲ್ಲ ನಾವು ಮೇನ್ ಇಂಪ್ಲಾಂಟ್ ಸೆಂಟರ್, ಇಂಪ್ಲಾಂಟ್ಸ್ ಎಲ್ಲ ಇಲ್ಲಿ ಈ ರೂಮ್ ನಲ್ಲಿ ಹಾಕ್ತೀವಿ. ಡೆಂಟಲ್ ಟ್ರೀಟ್ಮೆಂಟ್ಸ್ ಎಕ್ಸ್ಪೆನ್ಸಿವ್ ಅನ್ನೋದಕ್ಕಿಂತ ಡಿಲೇ is expensive. ನೀವು ತಡ ಮಾಡಿದ್ರೆ ಕಾಸ್ಟ್ಲಿ ಆಗುತ್ತೆ. ಪ್ರತಿದಿನ ಈ ಮೂರು ಚೇರಲ್ಲಿ ಅಟ್ಲೀಸ್ಟ್ ಒಂದು ಹತ್ತರಿಂದ ಹನ್ನೆರಡು ಪೇಷಂಟ್ಸ್ ಬರೀ ಇಂಪ್ಲಾಂಟ್ ಹಾಕ್ತೀವಿ. ಇದು ಡೆಂಟಲ್ ಲ್ಯಾಬ್ ಅಂತ ಕ್ಯಾಪ್ ತಯಾರು ಮಾಡ್ತೀವಿ, ಸೆಟ್ ತಯಾರು ಮಾಡ್ತೀವಿ. ಅವನ ಬೇರೆ ಕಡೆ ನಾವು ಕಳ್ಸಲ್ಲ, ನಮ್ದೇ ಸ್ವಂತ ಲ್ಯಾಬ್ ಇದೆ ಇಲ್ಲಿ.
ಇದು ರೆಸಿನ್ ಅಂತ. ಇದು ಈ ರೆಸಿನ್ ಲಿಕ್ವಿಡ್ ಇರೋದು. ಆಫ್ಟರ್ ನಾವು ಪ್ರಿಂಟ್ ಆದ್ಮೇಲೆ ನಮಗೆ ಈ ತರ ರಿಜಿಡ್ ಆಗಿ ಬರುತ್ತೆ ಇದು.
ಈ ಥರ ಸಾಲಿಡ್ ಬರುತ್ತೆ.
ಈಗ ನಾವು ಅಲ್ಲನ್ನು ಅಳತೆ ತಗೋಬೇಕಾದ್ರೆ ಹಚ್ಚ ಅಂತ ಕರಿತೀವಲ್ಲ, ಈ ಮಟೀರಿಯಲ್ ತಗೊಂತೀವಿ. ಇನ್ನ ಒಂದು ರಬ್ಬರ್ ಬೇಸ್ ಅಂತ ಕರಿತೀವಿ, ತುಂಬಾ ಅಕ್ಯುರೇಟ್ ಆಗಿ ಅಳತೆ ಬರ್ತದೆ.
ಸ್ನೇಹಿತರೆ, ಸೇಮ್ ನಾವು ಪ್ರಾಡಕ್ಟ್ ಫೋಟೋಗ್ರಫಿ ಮಾಡ್ತೀವಲ್ಲ ಆ ಥರ ಇದು ಸ್ನೇಹಿತರೆ ಕಾನ್ಸೆಪ್ಟು. ಅಷ್ಟು ಕಡೆ ಟೂ ಸೆವೆಂಟಿ ಡಿಗ್ರಿ ಅದನ್ನು ಓಡಾಡಿಸ್ಬೇಕು ಕ್ಯಾಮ್ರಾ.
ವೈದ್ಯೋ ನಾರಾಯಣೋ ಹರಿ ವೈದ್ಯೋ ನಾರಾಯಣೋ.
ಸೊ ಸರ್, ಕಳೆದ ಇದು ಇನ್ನೂ ಸೆಟಪ್ ಆಗ್ತಿತ್ತು, ಈಗ ಫುಲ್ ಸೆಟಪ್ ಆಗ್ಬಿಟ್ಟಿದೆ.
ನೀವು ಬಂದಾಗ ಲಾಸ್ಟ್ ಟೈಮ್ ಬಂದಾಗೆಲ್ಲ ಮಷಿನರಿ ಎಲ್ಲ ಸೆಟಪ್ ಆಗಿತ್ತು. ಅವಾಗ ನಮ್ಮ ಹತ್ರ ಲಿಮಿಟೆಡ್ ಚೇರ್ಸ್ ಇದ್ವು, ಇದು ಬರೀ ಒಂದು ಯೂನಿಟ್ ಇತ್ತು. ಇವಾಗ ನಾವು unit two, unit three, unit four ಅಂದ್ರೆ ನಾಲ್ಕು ಯೂನಿಟ್ ಸ್ಟಾರ್ಟ್ ಮಾಡಿದೀವಿ.
ಮಾಡಿದ್ದೀರಿ.
ನಾಲ್ಕು ಯೂನಿಟ್ ಸ್ಟಾರ್ಟ್.
ಅಂದರೆ ಅಷ್ಟು ಜನ ಹಲ್ಲಿನ ಸಮಸ್ಯೆಗಳು ಬರ್ತಿದ್ದಾರೆ.
ಹಾ, ಅಷ್ಟೊಂದು ಜನ ಬರ್ತಾ ಇದಾರೆ, ಅಷ್ಟೊಂದು ರಶ್ ಆಗ್ತಾ ಇದೆ. ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫಾಸ್ಟಾಗಿ ಟ್ರೀಟ್ಮೆಂಟ್ ಕೊಡಲಿಕ್ಕೆ, ವೇಟಿಂಗ್ ಪೀರಿಯಡ್ ಕಮ್ಮಿ ಮಾಡಲಿಕ್ಕೆ ಈ ಥರ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೀವಿ.
ಬನ್ನಿ ನೋಡೋಣ.
ಸೊ ಲಾಸ್ಟ್ ಟೈಮ್ ಇದನ್ನ ನೀವು ಸ್ಕ್ಯಾನ್ ಮಷಿನ್ ನೋಡಿದ್ರಿ.
ಹೌದು.
ನಿಮ್ಮದು ಸ್ಕ್ಯಾನ್ ಮಾಡಿದ್ವಿ.
Yes, yes.
ಅದೇ ರೂಮ್ ಇದು, C B C T scan ಅಂತ.
ಓಕೆ, ನೋಡಿ ಇದೆ ಸ್ಕ್ಯಾನ್ ಮಷಿನ್ ಸ್ನೇಹಿತರೆ, ಸೂಪರ್.
ಇಲ್ಲೆಲ್ಲ ನಾವು ಮೇನ್ ಇಂಪ್ಲಾಂಟ್ ಸೆಂಟರ್, ಇಂಪ್ಲಾಂಟ್ಸ್ ಎಲ್ಲ ಇಲ್ಲಿ ಈ ರೂಮ್ನಲ್ಲಿ ಹಾಕ್ತೀವಿ. ಇಂಪ್ಲಾಂಟ್ ಅಂದ್ರೆ ಸ್ಕ್ರೂ ಅಲ್ಲಿ ಹೋಗಿರುತ್ತೆ.
ಈಗ ಉದಾಹರಣೆ ಒಂದು ಹಲ್ಲು ಬಿದ್ದೋಗಿದೆ, ಮೊದಲೇನು ಮಾಡೋರು?
ಮೊದಲು ಏನ್ ಮಾಡ್ತಾ ಇದ್ರು ಅಂದ್ರೆ ಒಂದು ಹಾಕೋ ತೆಗೆಯೋ ಸೆಟ್ ಮಾಡ್ತಾ ಇದ್ರು, ರಿಮೂವಬಲ್ ಸೆಟ್ ಅಂತ ಕರಿತೀವಿ. ಆಮೇಲೆ ಬ್ರಿಡ್ಜ್ ಅಂತ ಬಂತು. ಬ್ರಿಡ್ಜ್ ಅಂದ್ರೆ ಏನ್ ಮಾಡ್ತೀವಿ ಅಂದ್ರೆ ಒಂದಲ್ಲಿ ಹೋದಾಗ ಪಕ್ಕದ ಎರಡನ್ನು ಕೊರ್ತೀವಿ. ಕೊರೆದು ಬಿಟ್ಟು ಅಳತೆ ತಗೊಂಡ್ಬಿಟ್ಟು ಒಂದಲ್ಲಿಗೆ ಮೂರ್ ಕ್ಯಾಪ್ ಹಾಕ್ತಿವಿ. ಸೊ ಬ್ರಿಡ್ಜ್ ಕಟ್ತೀವಿ. ಅದೇ ತರ ಈ ಸುಮಾರಲ್ಲಿ ಹೋಗಿದ್ರೆ ಅಕ್ಕಪಕ್ಕ ಎಲ್ಲ ಅಲ್ಗೋ ಕೊರೆದು ಬ್ರಿಡ್ಜ್ ಅಂತ ಹಾಕ್ತೀವಿ. ಇವಾಗ ಲೇಟೆಸ್ಟ್ ಅಂತ ಏನ್ ಬಂದಿದ್ರೆ ಇಂಪ್ಲಾಂಟ್ ಅಂದ್ರೆ ಒಂದಲ್ಲಿ ಹೋಗಿದ್ರೆ ಒಂದು ಸ್ಕ್ರೂ ಅನ್ನ ಹಾಕಿ ಅದ್ರ ಮೇಲೆ ಕ್ಯಾಪ್ ಹಾಕ್ತಿವಿ, ಪಕ್ಕದಲ್ಲಿ ಕೊರೆಯಂಗಿಲ್ಲ,
ಪಕ್ಕದವ್ರು ಟಚ್ ಇಲ್ಲ.
ಟಚ್ ಇಲ್ಲ.
ಓಕೆ, ಒಂಥರ ಈ ನಟ್ಟು ಬೋಲ್ಟ್ ಹಾಕ್ದಂಗೆ.
ಹಾ, ನಟ್ಟು ಬೋಲ್ಟ್. ಇವಾಗ ಹೆಂಗೆ ನ್ಯಾಚುರಲ್ ಟೀತ್ ಹೆಂಗೆ ರೂಟ್ಸ್ ಇರುತ್ತಲ್ಲ, ಬೇರೆ ಇರುತ್ತಲ್ಲ, ಆರ್ಟಿಫಿಷಿಯಲ್ ರೂಟ್ಸ್ ಹಾಕ್ತಿವಿ.
ಅದು ಆ screw.
Screw ಹಾಕ್ತಿವಿ.
ಸೊ ಬೇರೆ ಸ್ಕ್ರೂ.
ಹಾ, ಅದು it is made up of titanium.
Titanium material.
Titanium. So doctor Branemark ಅಂತ ತೋರಿಸ್ತಲ್ಲ, ಅವರು ಇದನ್ನು ಕಂಡು ಹಿಡಿದಿದ್ದು ಒಂಥರ ಆಕ್ಸಿಡೆಂಟಲ್. ಅವ್ರು ಏನು ಮಾಡ್ತಾ ಇದ್ದಾರೆ, researcher is a very great researcher. Rabbits ಇರ್ತದಲ್ಲ, ರ್ಯಾಬಿಟ್ಸ್ ಮೇಲೆ ರಿಸರ್ಚ್ ಮಾಡ್ತಾ ಇದ್ರು. ರ್ಯಾಬಿಟ್ಸ್ ಬೋನ್ ಬಗ್ಗೆ, ಬೋನ್ ಮ್ಯಾರೋ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ರು. ಆ ರಿಸರ್ಚ್ ಮಾಡ್ಬೇಕಾದ್ರೆ ಅಲ್ಲಿ ಟೈಟೇನಿಯಂ ಯೂಸ್ ಮಾಡಿದ್ರು. ಆ ಟೈಟೇನಿಯಂ ಯೂಸ್ ಮಾಡಿದ್ಮೇಲೆ ಅದನ್ನ ಹಾಕ್ಬಿಟ್ಟು ಒಂದು ತಿಂಗಳು ಬಿಟ್ಟರು. ಆ ಬಿಟ್ಟಾದ್ಮೇಲೆ ಅದನ್ನ ತೆಗಿಲಿಕ್ಕೆ ಹೋದ್ರು, ತೆಗಿಲಿಕ್ಕೆ ಆಗಲಿಲ್ಲ.
ಅದು ಟೈಟಾನಿಯಂ ಏನಾಗಿತ್ತು ಅಂದರೆ ಮೂಳೆ ಜೊತೆ ಅಂಟ್ಕೊಂಡ್ಬಿಟ್ಟಿತ್ತು, ಫ್ಯೂಸ್ ಆಗಿಬಿಟ್ಟಿತ್ತು, ಸೆಟ್ ಆಗಿಬಿಡ್ತು.
ಅದ್ರ ಜೊತೆಗೆ ಸೆಟ್ ಆಗ್ಬಿಡ್ತು. ಹಾಂ,
ಅದಕ್ಕೆ ಆಸಿಯೋ ಇಂಟಿಗ್ರೇಷನ್ ಅಂತ ಹೆಸರಿಟ್ರು. ಅಂದರೆ ಬೋನ್ ಜೊತೆ ಅದು ಕೂಡ್ಕೊಂಡ್ಬಿಡ್ತು, ಆಸಿಯೋ ಇಂಟಿಗ್ರೇಟ್ ಆಯಿತು. ಸೊ ಅದೇ ಟೆಕ್ನಾಲಜಿನ ಡೆಂಟಲ್ ಇಂಪ್ಲಾಂಟ್ಸಲ್ಲಿ ಅಳವಡಿಸಿದ್ರು. ಆ ಟೈಟಾನಿಯಂ ಸ್ಕ್ರೂ ಏನಾಗುತ್ತೆ ಅಂದರೆ ಮೂಳೆಯಲ್ಲಿ ಹಾಕಿದಾಗ ಮೂಳೆ ಜೊತೆ ಅಂಟ್ಕೊಂಡ್ಬಿಡ್ತತೆ, ಈಚೆ ಬರಲ್ಲ ಅದು.
ಓಹೋ,
ಲೈಕ್ ಬೇರೆ ಮೆಟಲ್ ಅಂಟ್ಕೊಳ್ಳಲ್ಲ. ಈ ಟೈಟಾನಿಯಂ ಏನಾಗುತ್ತೆ, ಅದ್ರ ಜೊತೆ ಫ್ಯೂಸ್ ಆಗುತ್ತೆ, ಸೆಟ್ ಆಗಿಬಿಡುತ್ತೆ.
ಅದಕ್ಕೆ ಸೆಟ್ ಆಗಿಬಿಡುತ್ತೆ, ಅದು ಮೂಳೆಯ ಒಂದು ಭಾಗ ಆಗ್ಬಿಡುತ್ತೆ.
ಹಾಂ, ಅದ್ರ ಮೇಲೆ ನಾವು ಹಲ್ಲು ಕಟ್ತೀವಿ, ಒಂದಲ್ಲೋ ಅಥವಾ ಮಲ್ಟಿಪಲ್ ಟೀತು ಅಲ್ಲಿ ಫಿಕ್ಸ್ ಮಾಡ್ತೀವಿ.
It is called as implant.
Implant
ಅಂದರೆ ಪ್ಲಾಂಟಿಂಗ್ ಅಂದರೆ ಗಿಡ ನೆಡೋದು.
ಗಿಡ ನೆಡೋದು.
So you are implanting the teeth.
Correct correct,
Super, very nice. So ಅದರ ಎಕ್ಸ್ಪರ್ಟಿಂಗ್ ನೀವು.
ಹೌದು.
So this is specially implanting expert.
ಅದನ್ನ ಮೇನ್ ನಾವು ಈ ಸೆಂಟರ್ ಸ್ಟಾರ್ಟ್ ಮಾಡಿದ್ದೆ ಡೆಂಟಲ್ ಇಂಪ್ಲಾಂಟ್ಸ್ಗೆ. ಇನ್ನು ಮ್ಯಾಕ್ಸಿಮಮ್ ಟ್ರೀಟ್ಮೆಂಟ್ ಮಾಡೋದು ಡೆಂಟಲ್ ಇಂಪ್ಲಾಂಟ್, ಮ್ಯಾಕ್ಸಿಮಮ್ ಪೇಷಂಟ್ಸ್ ಬರೋದು ಅದೇ. ಅದ್ರ ಜೊತೆಗೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಇರುತ್ತೆ. ಅವಾಗ ನಾವು ಅದನ್ನ ಮಾಡೋಕ್ಕಾಗಲ್ಲ, ಇದನ್ನ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಅದ್ರ ಜೊತೆ ಜೊತೆಗೆ ಸಾಕಷ್ಟು ಟ್ರೀಟ್ಮೆಂಟ್ಗೋಸ್ಕರ ಬರ್ತಾರೆ. ಅದಕ್ಕೆ ಬೇರೆ ಬೇರೆ ಯೂನಿಟ್ಸ್ ಇದಾವೆ. ಅಲ್ಲಿ ನಾವು ಎಲ್ಲ ಥರದ ಅಲ್ಲಿಗೆ ಸಂಬಂಧಪಟ್ಟಂತ ಎಲ್ಲ ಚಿಕಿತ್ಸೆ ವಿತ್ ಲೇಟೆಸ್ಟ್ ಎಕ್ವಿಪ್ಮೆಂಟ್ಸ್ ಆ್ಯಂಡ್ ಎಲ್ಲ ಎಕ್ಸ್ಪರ್ಟ್ ಟೀಮ್ ಆಫ್ ಡಾಕ್ಟರ್ಸ್. ಇದೇ ಬ್ರಾಂಚಲ್ಲಿ ಒಂದು ಇಪ್ಪತ್ತೈದಕ್ಕೂ ಜಾಸ್ತಿ ಜನ ಸ್ಪೆಷಲಿಸ್ಟೇ ಇದ್ದಾರೆ.
Wow, ಬೇರೆ ಬೇರೆ ಸ್ಪೆಷಲಿಸ್ಟ್
ಎಂಡೋಡಾಂಟಿಸ್ಟ್ ಅಂದ್ರೆ ರೂಟ್ ಕ್ಯಾನಲ್ ಮಾಡ್ತಾರಲ್ಲ ಅವ್ರು ಎಂಡೋಡಾಂಟಿಸ್ಟ್ ಅಂತ ಕರಿತೀವಿ, ಅಂಥವ್ರು ಐದು ಜನ ಇದ್ದಾರೆ. ಗಮ್ ಸ್ಪೆಷಲಿಸ್ಟ್ ಐದು ಜನ ಇದ್ದಾರೆ, ಪ್ರಾಸ್ತೋಡಾಂಟಿಸ್ಟ್ ಐದು ಜನ ಇದ್ದಾರೆ, ಅಂದ್ರೆ ಅಲ್ಲಿನ ಸೆಟ್ ಕಟ್ಟೋರು. ಪೆರಿಯೋಡಾಂಟಿಸ್ಟ್ ಗಮ್ ಡಿಸ್ ಅಂತ ಹೇಳೋದಲ್ಲ ಅವರಿದ್ದಾರೆ. ಓರಲ್ ಸರ್ಜನ್ಸ್ ಅಂತ ಇದ್ದಾರೆ. ಓರಲ್ ಸರ್ಜನ್ಸ್ ಅಂದ್ರೆ ಅಲ್ಲಿ ಕೇಳೋದು, ಸರ್ಜರಿ ಮಾಡೋದು, ಸರ್ಜನ್ಸ್ ಅಂತ ಕರಿತೀವಿ, ಆ ಟೀಮ್ ಇದೆ. ಪ್ರತಿಯೊಬ್ಬರು ಇವನ್ ಚಿಕ್ಕ ಮಕ್ಕಳು ಡಾಕ್ಟರ್ಸ್ ಇಬ್ಬರಿದ್ದಾರೆ, ಕ್ಲಿಪ್ ಹಾಕೋ ಡಾಕ್ಟರ್ಸು ಅವ್ರು ಸಪ್ರೇಟ್ ಆಗಿದ್ದಾರೆ. ಈ ಥರ ಪ್ರತಿಯೊಬ್ಬರು ಸ್ಪೆಷಲಿಸ್ಟನ್ನು ನಮ್ಮ ಆಸ್ಪತ್ರೆಯಲ್ಲಿ twenty four hours, twenty four hours ಅನ್ನೋದಕ್ಕಿಂತ ಥ್ರೂ ಔಟ್ the year, ವರ್ಷ ಪೂರ್ತಿ ನಮ್ಮಲ್ಲಿ ಅವೈಲೇಬಲ್ ಇರ್ತಾರೆ.
ವರ್ಷ ಪೂರ್ತಿ ಇರ್ತಾರೆ. ಸೂಪರ್. ಸೊ ಯಾವುದೇ ರೀತಿಯ ಹಲ್ಲಿನ ಸಮಸ್ಯೆ ಇದ್ರೂ ನಿಮ್ಮಲ್ಲಿ ಬರ್ಬೋದು.
ಯಾವುದೇ ರೀತಿ ಇದ್ರೂ ಬರ್ಬೋದು. ಇವಾಗ ಇನ್ನೂ ತುಂಬ ಅಲ್ಲಿನ ಬಗ್ಗೆ ತುಂಬ ಅಡ್ವಾನ್ಸಸ್ ಇದೆ. ಇವಾಗ ಆರ್ಟಿಫಿಷಿಯಲ್ ಪ್ರೊಸ್ಥೆಟಿಕ್ಸ್ ಅಂತ ಕರಿತೀವಿ. ಇವಾಗ ಆಕ್ಸಿಡೆಂಟ್ ಆಗಿರುತ್ತೆ, ಕಿವಿ ಹೋಗಿರುತ್ತೆ, ಕಣ್ಣು ಹೋಗಿರುತ್ತೆ, ಅಂಥವನು ಸಹ ಮಾಡುವಂಥ ಆರ್ಟಿಫಿಷಿಯಲ್ ಕಣ್ಣು, ಆರ್ಟಿಫಿಷಿಯಲ್ ಕಿವಿ ಅದು ಮಾಡುವಂಥ ಡಿಪಾರ್ಟ್ಮೆಂಟು ನಮ್ಮ ಪ್ರಾಸ್ಥೋಡಾಂಟಿಕ್ಸ್.
ಓಹೋ,
ನಮ್ಮ ಡೆಂಟಲ್ ಎಷ್ಟು ಅಡ್ವಾನ್ಸಸ್ ಇದೆ ಅಂದರೆ ತುಂಬ ತುಂಬ ಏನು ಅನ್ಸುತ್ತೆ ಅನ್ಸುತ್ತೆ ಡೆಂಟಿಸ್ಟ್ ಅಂದರೆ it is only small part. ನಾನು ನಿಮ್ಗೆ ಲಾಸ್ಟ್ ಟೈಮ್ ಬಂದಾಗ ಇದ್ರ ಬಗ್ಗೆ ಮಾತಾಡಿದೆ, ಫೊರೆನ್ಸಿಕ್ ಓಡಂಟಾಲಜಿಸ್ಟ್, ಫೊರೆನ್ಸಿಕ್ ಬಗ್ಗೆ.
ಹೌದು. ಹ್ಞೂ,
ಬೇರೆ ಆಕ್ಸಿಡೆಂಟ್ ಆದರೆ, ರೇಪ್ ಆದರೆ ಅವಾಗ ಕಂಡುಹಿಡಿಲಿಕ್ಕೆ ಅಥವಾ ಕ್ರ್ಯಾಶ್ ಆದಾಗ ಮಾರ್ಕ್ ಆದರೆ ಅದು ನಮ್ಮ ಡೆಂಟಿಸ್ಟಲ್ಲಿ ಬರ್ತದೆ.
ಹಲ್ಲಿನ ಮಾರ್ಕು, Crime investigation,
crime investigation ಅಂಥವೆಲ್ಲ ಮಾಡ್ತಾ ಇಲ್ಲ, ಬಟ್ ಡೆಂಟಿಸ್ಟಲ್ಲಿ ಎಷ್ಟು ವಾಸ್ಟ್ ಇದೆ ಅನ್ಲಿಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ.
ಬರೀ ಹಲ್ಲು ಕೀಳೋ ಡಾಕ್ಟರ್ ಅಲ್ಲ.
ಹೌದು,
ವೆರಿ ನೈಸ್, ಅಷ್ಟು ಒಳ್ಳೆ ಆಸ್ಪತ್ರೆ ಇದು. ಸೊ ಇದು ಒಂದು ಬೆಡ್ ಇದೆಯಲ್ಲಿ
ಇಲ್ಲಿ ಒಂದಿದೆ, ಅಲ್ಲಿ ಎರಡಿದಾವೆ. ಈ ಮೂರು ಯೂನಿಟ್ನ ಯೂಸ್ ಮಾಡ್ಕೋದು ಇಂಪ್ಲಾಂಟ್ಸ್.
ಇಂಪ್ಲಾಂಟಿಂಗ್ ಮಾತ್ರ.
ಪ್ರತಿದಿನ ಈ ಮೂರು ಚೇರಲ್ಲಿ ಅಟ್ಲೀಸ್ಟ್ ಒಂದು ಹತ್ತರಿಂದ ಹನ್ನೆರಡು ಪೇಷಂಟ್ಸ್ ಬರೀ ಇಂಪ್ಲಾಂಟ್ ಹಾಕ್ತೀವಿ, ಸ್ಕ್ರೂ ಹಾಕ್ತೀವಿ.
ಸೊ ಈ ಚೇರ್ಗಳು ಖಾಲಿ ಇಲ್ಲ, ವಾರಕ್ಕೊಬ್ಬ ಬರ್ತಿದ್ದಾನೆ ಹಂಗಲ್ಲ, ಸೊ ಜನ ಇದ್ದೇ ಇದ್ದಾರೆ.
ಖಾಲಿ ಇಲ್ಲ, ಇಲ್ಲ ಇಲ್ಲ ಇಲ್ಲ. ಬೆಳಗ್ಗೆ ಏಳುವರೆ ಎಂಟು ಗಂಟೆ ಅಪಾಯಿಂಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಕಂಟಿನ್ಯೂಸ್ ನಾವು ಕೆಲಸ ಮಾಡೋದು ಇಂಪ್ಲಾಂಟ್ಸ್.
ವಾವ್, ಎಷ್ಟೋ ಆಸ್ಪತ್ರೆಗಳಿಗೆ ಜನ ಇಲ್ಲ, ಪೇಷಂಟ್ಸ್ ಇಲ್ಲ ಅಂತಿರ್ತಾರೆ. ನಿಮ್ಮಲ್ಲಿ ಜನ ನಿಯಂತ್ರಣ ಮಾಡೋದೇ ಕಷ್ಟ. ನೀವು
ಅದೇ ಥರ ಆಗಿದೆ. ಏನಿದೆ ಅಂದರೆ ಪ್ರತಿಯೊಬ್ಬರಿಗೂ ಅಲ್ಲಿನ ಸಮಸ್ಯೆ ಇದೆ, ಪ್ರತಿಯೊಬ್ಬರಿಗೂ. ಏನಾಗುತ್ತೆ ಅಂದರೆ ಕೆಲವೊಂದು ಜನಕ್ಕೆ ಗೊತ್ತಿಲ್ಲ, ಕೆಲವೊಂದು ಜನಕ್ಕೆ ಗೊತ್ತಿದ್ರು ಯಾರಂತ ತೋರಿಸ್ಕೋಬೇಕು, ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಎಲ್ಲಿ ಸಿಗುತ್ತೆ ಅದು ಗೊತ್ತಿರಲ್ಲ. ಆಮೇಲೆ ಎಲ್ಲ ಗೊತ್ತಿದ್ರೆ ಡೆಂಟಲ್ ಟ್ರೀಟ್ಮೆಂಟ್ಸ್ ಎಕ್ಸ್ಪೆನ್ಸಿವ್, ತುಂಬ ಕಾಸ್ಟ್ಲಿ, ಅಫೋರ್ಡೆಬಲ್ ಇಲ್ಲ. ಇವೆಲ್ಲ
ನಮಗೆ ಕಮೆಂಟಲ್ಲೂ ಇದು ಬಂದಿತ್ತು, ಡೆಂಟಲ್ ಚಿಕಿತ್ಸೆ ತುಂಬ ಬೆಲೆ ಜಾಸ್ತಿಯಾಗಿ ಹೀಗೆ ಅಥವಾ ಅದು ತುಂಬ ಖರ್ಚಾಗುವಂಥ ಒಂದು ವಿಷಯ ಅಂತ. ಸೊ ಏನು ಹೇಳ್ತೀರಿ ಇದಕ್ಕೆ?
ಸಿ ಡೆಂಟಲ್ ಟ್ರೀಟ್ಮೆಂಟ್ಸ್ ಎಕ್ಸ್ಪೆನ್ಸಿವ್ ಅನ್ನೋದಕ್ಕಿಂತ ಡಿಲೇ is expensive. ನೀವು ತಡ ಮಾಡಿದ್ರೆ ಕಾಸ್ಟ್ಲಿ ಆಗುತ್ತೆ. ಸೊ ಅದೇ ನೀವು ಇನಿಷಿಯಲ್ ಸ್ಟೇಜಲ್ಲಿ ತೋರಿಸ್ಕೊಂಡ್ರೆ ಡೆಂಟಲ್ ಟ್ರೀಟ್ಮೆಂಟ್ಸ್ ಅಷ್ಟೊಂದು ಎಕ್ಸ್ಪೆನ್ಸಿವ್ ಅಲ್ಲ. ನೀವು ತುಂಬ ಲೇಟ್ ಮಾಡಿ ಎಲ್ಲ ಅಲ್ಲಿ ಬಿದ್ದು ಹೋದ್ಮೇಲೆ ಬಂದರೆ ಇಂಪ್ಲಾಂಟ್ಸ್ ನಾವು ಎಷ್ಟೇ ಕಮ್ಮಿಗೆ ಮಾಡ್ತೀವಿ ಅಂದ್ರೂ it is expensive
ಹಾಗೆ ನೋಡೋಕೋದ್ರೆ ಬೇರೆ ಚಿಕಿತ್ಸೆಗಳು ಅಷ್ಟೇ. ಈಗ ಸಣ್ಣದ್ರಲ್ಲಿ ಯಾವುದೋ ಒಂದು ಹಾರ್ಟ್ ಪ್ರಾಬ್ಲಮ್ ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಡಿಲೇ ಮಾಡಿ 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 ಅದು ಹಾರ್ಟ್ ಪ್ರಾಬ್ಲಮ್ ದೊಡ್ಡೋಗಿ ಜೊತೆ ಕೊನೆಗೆ ಬೈಪಾಸೇ ಮಾಡಬೇಕಾಗುತ್ತೆ.
definitely.
ಅದೇ ಥರ ಹಲ್ಲೂ ಕೂಡ ಅಷ್ಟೇ, ಸ್ಟಾರ್ಟಿಂಗಲ್ಲೇ ಬನ್ನಿ ಅಥವಾ ಸಿಕ್ಸ್ ಮಂತ್ಸ್ಗೊಮ್ಮೆ ಬನ್ನಿ.
ಅದೇ ಥರ ಅಲ್ಲಿಂದ ಹೌದು ಹೌದು. ಅದೇನಾಗುತ್ತೆ ಅಂದರೆ ನಿಮ್ಗೆ ಆರ್ಟ್ ಒಂದೇ ಇರುತ್ತೆ, ಅಲ್ಲಿ ಮೂವತ್ತೆರಡು ಇರುತ್ತೆ. ಒಂದೊಂದಕ್ಕೂ ನೀವು <laughs> ನೋಡ್ತಾ ಇರಬೇಕು, ಅದೇ ಅದೇ ಉಳ್ಕಲ್ಲಾಗಿದೆ ಏನಾಗಿದೆ ಅಂತ.
Correct correct, yes, very nice, very nice. ಬನ್ನಿ ಹೋಗೋಣ ಸರ್. ಈಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಸರ್ ನಾವೀಗ?
ಈಗ ಪ್ರಾಸ್ತೋ ಸೆಕ್ಷನ್ ಅಂತ ಅಂದರೆ ಅಲ್ಲಿ ಕಟ್ತೀವಲ್ಲ ಆ ಡಿಪಾರ್ಟ್ಮೆಂಟ್.
ಹ್ಞೂ ಹ್ಞೂ
ಇವಾಗ ನಾವು ಹಲ್ಲು ಇರುತ್ತೆ, ಅದಕ್ಕೆ ನಾವು ಬ್ರಿಡ್ಜ್ ಅಂತ ಹಾಕ್ತೀವಿ ಅಥವಾ ಇಂಪ್ಲಾಂಟ್ ಅಂತ ಹಾಕ್ತೀವಿ. ಇಂಪ್ಲಾಂಟ್ ಅಂದರೆ ಸ್ಕ್ರೂ ಹಾಕ್ಬಿಡ್ತೀವಿ. ಸ್ಕ್ರೂ ಹಾಕಿದ್ಮೇಲೆ ಇನ್ನೊಂದು ಎರಡರಿಂದ ಮೂರು ತಿಂಗಳು ವೇಟ್ ಮಾಡಬೇಕಾಗುತ್ತೆ. ವೇಟ್ ಮಾಡಿದ್ಮೇಲೆ ಅದ್ರ ಮೇಲೆ ಕ್ಯಾಪ್ ಅಂತ ರೆಡಿ ಮಾಡ್ತೀವಿ, ಅಲ್ಲಿ ರೆಡಿ ಮಾಡ್ತೀವಿ. ಅಲ್ಲೆಲ್ಲ ತಯಾರು ಮಾಡುವಂಥ ಇದು ಡಿಪಾರ್ಟ್ಮೆಂಟ್ ಪ್ರಾಸ್ಥೋಡಾಂಟಿಕ್ಸ್ ಅಂತ ಕರಿತೀವಿ.
ಸೊ ನೀವು ಹಲ್ಲನ್ನು ಬೇರೆ ಕಡೆ ತರಿಸಲ್ಲ?
ಅಳತೆ ಎಲ್ಲ ಇಲ್ಲೇ ತಗೊಂತೀವಿ, ಕ್ಲಿನಿಕಲ್ ಅಳತೆ ತಗೊಂತೀವಿ, ರೆಡಿ ಮಾಡಲಿಕ್ಕೆ ಲ್ಯಾಬಿಗೆ ಕಳಿಸ್ತೀವಿ.
ಹಾಂ, ಓಕೆ, ಹಾಂ ಹಾಂ.
ಇವಾಗ ನಮ್ಮದೇ ಸ್ವಂತ ಲ್ಯಾಬು ಸ್ಟಾರ್ಟ್ ಆಗಿದೆ, ಬೇಸ್ಮೆಂಟಲ್ಲಿದೆ, ಆಮೇಲೆ ತೋರಿಸ್ತೀನಿ ನಿಮಗೆ.
ಓ, ಇನ್ ಹೌಸ್ ನೀವೇ ಮಾಡ್ತಿದ್ದೀರಿ?
ಇನ್ ಹೌಸ್ ಲ್ಯಾಬ್ ಇದೆ.
ಹಾಂ,
ಕೆಲವೊಂದು ಮೇಜರ್ ವರ್ಕ್, ತುಂಬ ದೊಡ್ಡ ವರ್ಕ್ ಇದೆ, ಹೊರಗಡೆನೂ ಕಳಿಸ್ತೀವಿ.
ಹ್ಞೂ
ಸೊ ಕಾಮನ್ ವರ್ಕ್ಸ್ ಎಲ್ಲ ಇಲ್ಲೇ ಮಾಡ್ಕೊತೀವಿ, ಮೆಜಾರಿಟಿ ಇಲ್ಲೇ ಮಾಡ್ಕೊತೀವಿ.
ಮಾಡ್ತೀರಿ, ಮೆಜಾರಿಟಿ ನೀವೇ ಮಾಡ್ಕೊ. ನೋಡ್ಬೋದಾ ಒಳಗಡೆ?
ಬನ್ನಿ ಬನ್ನಿ
ಬನ್ನಿ ಪ್ಲೀಸ್, ಎಲ್ರಿಗೂ ಬನ್ನಿ. ಹಲ್ಲು ಹೇಗೆ ತಯಾರಾಗುತ್ತೆ ಅದನ್ನು ನಾವು ಸೆಕ್ಷನ್ ನಾವು ನೋಡೋಣಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಸೆಕ್ಷನ್ನು, ಎಲ್ಲವೂ ಬಹಳ ಸುಂದರವಾದ ಸ್ವಚ್ಛವಾದಂಥ ವಾತಾವರಣ ಇಲ್ಲಿ. ಹಾಗಾಗಿ ಕ್ಲಿನಿಕಲ್ಲೂ ನೋಡೋ ಜಾಗದಲ್ಲೂ ಸುಸಜ್ಜಿತವಾದ ಎಕ್ವಿಪ್ಮೆಂಟ್ಸು ನೋಡಿ, ಎಲ್ಲ ಕಡೆ ಪೇಷಂಟ್ಸ್ ಇದ್ದಾರೆ. ಕರೆಕ್ಟ್. ಬರ್ಬೋದಾ ಸರ್? ಬನ್ನಿ. ವಾವ್, ಮತ್ತು ನಿಮ್ಮಲ್ಲಿ ಕ್ಲೀನಿಂಗು, ಹೈಜಿನ್ನು ಇವಕ್ಕೆಲ್ಲ ತುಂಬ ಒಳ್ಳೆ ಮಹತ್ವ ಕೊಟ್ಟಿದ್ದೀರಿ ಸರ್ ನೀವು.
ಸರ್. ಹೆಂಗಿರುತ್ತೆ ಅಂದರೆ ನಮ್ಮಲ್ಲಿ ಪ್ರತಿ ಒಂದು ಡೆಂಟಲ್ ಚೇರಿಗೆ ಒಬ್ಬರು ಸಪ್ರೇಟ್ ಅಸಿಸ್ಟೆಂಟ್ ಇದ್ದಾರೆ, ಚೇರ್ ಸೈಡ್ ಅಸಿಸ್ಟೆಂಟ್. ಅವ್ರ ಕೆಲಸ ಅದೇ, ಟ್ರೀಟ್ಮೆಂಟ್ ಮುಗಿದ ತಕ್ಷಣ ಇಮಿಡಿಯೇಟ್ಲಿ ಕ್ಲೀನ್ ಮಾಡಬೇಕು, ಅರೇಂಜ್ಮೆಂಟ್ ಮಾಡಬೇಕು. ಡಿಸ್ಇನ್ಫೆಕ್ಷನ್ ಭಾಳ ಇಂಪಾರ್ಟೆಂಟು, ಯಾಕೆ ಒಬ್ಬರಿಂದ ಒಬ್ರು ಕಂಟ್ಯಾಮಿನೇಷನ್ ಆಗಬಾರ್ದು.
ಓ
ಆಮೇಲೆ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೆ ಎಲ್ಲ ಡಿಸ್ಪೋಸಿಬಲ್ಸ್ ಯೂಸ್ ಮಾಡ್ತೀವಿ. ಡ್ರೇಪ್ ಇರ್ಬೋದು, ಗ್ಲಾಸ್ ಇರ್ಬೋದು.
ಸೊ ನಮಗೆ ಹೈಜೀನ್ ತುಂಬ ಇಂಪಾರ್ಟೆಂಟ್.
ಓಕೆ, ಸೊ ಇದು ಇದನ್ನೇನಂತೀರಿ treatment chair.
Treatment sir
So ಈ ಥರ ಒಂದು ಚೇರ್ಗೆ ಒಬ್ಬರು ಅಸಿಸ್ಟೆಂಟ್ ಇದ್ದೇ ಇರ್ತಾರೆ.
ಒಬ್ಬರು ಅಸಿಸ್ಟೆಂಟ್ ಡೆಫಿನೆಟ್ಲಿ ಇರ್ತಾರೆ.
ಇಡೀ ಒಂದು ಇಪ್ಪತ್ತು ಚೇರ್ಗೆ ಒಬ್ರು ಆ ಥರ ಅಲ್ಲ.
ಇಲ್ಲ,
Wow, super, very nice. ಅಂದರೆ ಒಳ್ಳೆ ಸ್ಟಾಫ್, ಸಪೋರ್ಟಿಂಗ್ ಸ್ಟಾಫ್ ಎಲ್ಲ ಇದ್ದಾರೆ.
ಒಳ್ಳೆ ಸಪೋರ್ಟಿಂಗ್ ಸ್ಟಾಫ್ ಇದ್ದಾರೆ.
ಗ್ರೇಟ್.
ನಾವು ಅಲ್ಲೇ ಏನು ಮಾಡ್ತೀವಿ ಅಂದರೆ ಅಳತೆ ತೊಗೊತೀವಿ.
ಹ್ಞೂ
ಅಳತೆ ತೊಗೊಳೋದ್ರಲ್ಲಿ ಎರಡು ಮೂರು ಸಿಸ್ಟಮ್ ಇದೆ. ಒಂದು ನಾವು ಇಂಪ್ರೆಷನ್ಸ್ ಅಂತ ತೊಗೊತೀವಲ್ಲ, ಆಲ್ಜಿನೇಟ್ ಅಂತ ಮೆಟೀರಿಯಲ್ ಬರುತ್ತೆ, ಹಿಟ್ಟಿನ ಥರ ಇರುತ್ತೆ ಅದು. ಅದು ಬಾಯಲ್ಲಿ ಇಟ್ಬಿಟ್ಟು ತೊಗೊತೀವಿ, ಅದು ಒಂದು ಸಿಸ್ಟಮ್.
ಓಕೆ. ಓಹೋ.
ಆಲ್ಜಿನೇಟ್ ಅಂತ ಬರ್ತದೆ, ರಬ್ಬರ್ ಬೇಸ್ ಅಂತ ಬರ್ತದೆ, ಅಳತೆ ತೊಗೊತೀವಿ.
ಹ್ಞೂ
ಈಗ ಇನ್ನೂ ಒಂದು ಲೇಟೆಸ್ಟ್ ಸ್ಕ್ಯಾನರ್ ಅಂತ ಬಂದಿದೆ, ಇಂಟ್ರಾ ಓರಲ್ ಸ್ಕ್ಯಾನರ್ ಅಂತ ಕರಿತೀವಿ. ಅದೇನು ಮಾಡುತ್ತೆ ಅಂದರೆ ಬಾಯಲ್ಲಿ ಸ್ಕ್ಯಾನ್ ಮಾಡಿಬಿಡುತ್ತೆ ಎಲ್ಲ ಹಲ್ಲನ್ನು.
ಹಾಂ.
ಆ ಸ್ಕ್ಯಾನ್ ಮಾಡಿ ಆ ಡಿಜಿಟಲ್ ಕಾಪಿಯನ್ನು ಲ್ಯಾಬಿಗೆ ಕಳಿಸ್ಬಿಟ್ಟು ಆ ಲ್ಯಾಬಲ್ಲಿ ಅದನ್ನು ಪ್ರಿಂಟ್ ಹಾಕೊಂತಾರೆ. ಆ ಪ್ರಿಂಟ್ ಹಾಕೊಂಡು ಅದ್ರ ಮೇಲೆ ಅಲ್ಲಿ ರೆಡಿ ಮಾಡ್ತಾರೆ. ಇದು ಇಂಟ್ರಾ ಓರಲ್ ಸ್ಕ್ಯಾನರ್ ಮಷೀನು. ಈ ಡಾಕ್ಟರ್ ವಿನಯ್ ಅವ್ರು ಬಂದ್ಬಿಟ್ಟೆಲ್ಲ ತೋರಿಸ್ತಾರೆ ನಿಮಗೆ.
ಅಂದರೆ ಮೊದಲು ಈಗ ನೀವು ಹೇಳ್ದಂಗೆ ಹಿಟ್ಟು ಯಾವುದೋ ಹಿಟ್ಟು ಇಟ್ಬಿಟ್ಟು ಅದಕ್ಕೆ ಅಳತೆ ತಗೋತಾ ಇದ್ರು.
ಹೌದು,
ಈ ಕೀ ಮಾಡೋರು ಮಾಡೋದು ಸೋಪ್ ಮೇಲೆ ಒತ್ಬಿಟ್ಟು ತಗೋತಾ ಇದ್ರಲ್ಲ, ಕೀ ಡೂಪ್ಲಿಕೇಟ್ ಕೀ ಮಾಡೋರು ಆ ಥರ.
ನಿಜ ನಿಜ.
ಸೊ ನಿಮ್ಮದು ಅದೆಲ್ಲ ಹೋಗಿ ಈಗ ಕಂಪ್ಯೂಟರೈಸ್ಡ್ ಆಗಿಬಿಟ್ಟಿದ್ದೀರಿ.
ಅದು ಇದೆ, ಅದು ಅದನ್ನು ಯೂಸ್ ಮಾಡ್ತೀವಿ, ಇದನ್ನು ಯೂಸ್ ಮಾಡ್ತೀವಿ as and when necessary.
Okay,
ಅದು important, scanner important.
important. Okay okay, super. ನೋಡ್ಬೋದಾ ಏನಾದ್ರು?
ಹಾಂ ತೋರಿಸ್ತಾರೆ ಸರ್. ಈಗ ನಾವು ಅಲ್ಲನ್ನು ಅಳತೆ ತಗೋಬೇಕಾದ್ರೆ ಹಚ್ಚ ಅಂತ ಕರಿತೀವಲ್ಲ, ಒಂದು ಈ ಮೆಟೀರಿಯಲ್ ಆಲ್ಜಿನೇಟ್ ಅಂತ ಕರಿತೀವಿ, ಈ ಮೆಟೀರಿಯಲ್ ತಗೊಂತೀವಿ.
ಹ್ಞೂ.
ತುಂಬ ಜನ ಇದನ್ನೇ ಯೂಸ್ ಮಾಡ್ತಾರೆ, ನಾವು ಯೂಸ್ ಮಾಡ್ತೀವಿ ಇದನ್ನ. ಇನ್ನು ಒಂದು ರಬ್ಬರ್ ಬೇಸ್ ಅಂತ ಕರಿತೀವಿ, ತುಂಬ ಅಕ್ಯುರೇಟಾಗಿ ಅಳತೆ ಬರ್ತದೆ.
ಓಹೋ.
ಇದು ಒಂದು ಐಟಮು.
ಹ್ಞೂ
ಇದ್ರ ಜೊತೆಗೆ ಲೇಟೆಸ್ಟ್ ಇಂಟ್ರಾ ಓರಲ್ ಸ್ಕ್ಯಾನರ್ ಅಂತ ಇದೆ, ತೋರಿಸ್ತೀವಿ. ಅದು ಬಾಯಲ್ಲಿ ಮಷಿನ್ ಇಟ್ಬಿಟ್ಟು ಎಲ್ಲ ಸ್ಕ್ಯಾನ್ ಮಾಡಿಬಿಡ್ತದೆ. ಸ್ಕ್ಯಾನ್ ಮಾಡಿ ನಮ್ಗೆ ಡೈರೆಕ್ಟ್ ಕಂಪ್ಯೂಟರ್ ಪ್ರಿಂಟ್ ಆಗಿಬಿಡ್ತದೆ, ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ. ಅದು ಇದಕ್ಕೆ ಈಕ್ವಲ್ಲೇ, ಅದು ಇದು ಇಷ್ಟೇ ಪ್ರಿಸಿಷನ್ ಪರ್ಫೆಕ್ಟಾಗಿ ಬರುತ್ತೆ.
ಸೇಮ್ ಸೇಮ್ ಡೆಫಿನೆಟ್ ಚೆನ್ನಾಗಿ ಬರುತ್ತೆ ಅದು.
ಈಗ ಮುಟ್ಬೋದಲ್ಲ ನಾವು?
ಮುಟ್ಬೋದು ಮುಟ್ಬೋದು.
ಓಕೆ ಓಕೆ ನೋಡಿ, ಇದು ಮ್ಯಾನ್ಯುವಲ್ ಫಿಸಿಕಲ್ ಎಕ್ವಿಪ್ಮೆಂಟ್ಸಿಂದ ಡಿಜಿಟಲ್ ಅಂದರೆ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸಿಗೆ ಬಂದಿದ್ದಾರೆ. ನೋಡೋಣ ಹೇಗಾಗುತ್ತೆ ಅಂತ. ನಮ್ಮ ಜೊತೆಗೆ ಡಾಕ್ಟರ್ ವಿನಯ್ ಇದ್ದಾರೆ, ಅವರೇ ಅದಕ್ಕೆ ಒಳ್ಳೆ ಮೆಜರ್ಮೆಂಟ್ ತಗೋತಾ ಇದ್ದಾರೆ. Sir please proceed. ಅದು ಇಡೀ ಹಲ್ ಸೆಟ್ ತಗೊಳುತ್ತಾ, ಅದು ಪರ್ಟಿಕ್ಯುಲರ್ ಒಂದೊಂದೇ ಹಲ್ ತಗೊಳುತ್ತಾ?
ಫುಲ್ ಒಂದೊಂದು ಅಲ್ಲಿ ಸ್ಕ್ಯಾನ್ ಆಗ್ತಾ ಹೋಗುತ್ತೆ. ಈಗ ಅದು ಎರಡು ಮೂರು ಅಲ್ಲಿ ಒಟ್ಟಿಗೆ ಸ್ಕ್ಯಾನ್ ಆಗ್ತಾ ಹೋಗ್ತಾ ಇರುತ್ತೆ.
ಓಕೆ ಓಕೆ
ಅದು ಹಲ್ಲು ವಸಡು ಎಲ್ಲ ಸ್ಕ್ಯಾನ್ ಆಗುತ್ತೆ.
ಓಕೆ. ಅದು ಬಹುಶಃ ಕ್ಯಾಮ್ರಾ ಅನ್ಸುತ್ತೆ ಸ್ನೇಹಿತರೆ, ನೋಡೋಣ.
ಕ್ಯಾಮ್ರಾನೇ
ಕ್ಯಾಮ್ರಾನೇ. ಓಕೆ ನೋಡಿ, ಅವ್ರು ಕಂಪ್ಯೂಟರ್ ಸ್ಕ್ರೀನ್ ಇಟ್ಟಿದ್ದಾರೆ ಅಲ್ಲಿ. ಸೊ ಈಗ ಸ್ಕ್ಯಾನ್ ಮಾಡ್ತಾ ಇದ್ದಾರೆ. ಒಂಥರ ವಿಶೇಷವಾದ ಕ್ಯಾಮ್ರಾ ಅನ್ಬೋದು ಸ್ನೇಹಿತರೆ ಅದು. ಸೊ ಈಗ ಬರ್ತಾ ಇದೆ ಸರ್. ಓ ಸೂಪರ್. ನೋಡಿ, ಅದು ಸ್ಕ್ಯಾನಿಂಗ್ ತಗೋತಾ ಇದೆ ಸ್ನೇಹಿತರೆ ಈಗ ಅದು. ನೋಡಿ ಅಲ್ಲಿ ಡಾಕ್ಟರ್ ವಿನಯ್ ಅವರು ಮಾಡ್ತಿದ್ದ ಹಾಗೆ. ಅಂದರೆ ಒಂದೊಂದು ಹಲ್ ಮೇಲೆ ಅವ್ರ ಹತ್ರ ಮೂವ್ ಆಗ್ಬೇಕು ಕ್ಯಾಮ್ರಾ.
ಎಲ್ಲ ಕಡೆ ಮೂವ್ ಆಗ್ತಾ ಹೋಗ್ಬೇಕು.
ಓಕೆ, ಈಗ ಇದು ಇದೇನು ಇಮೇಜ್, ಇದು ಸ್ಕ್ಯಾನ್ ಆಗಿರೋದು,
ಹೌದು, ಸ್ಕ್ಯಾನ್ ಆಗಿರೋದು
ಅದು ಪಕ್ಕ ಅದ್ರದ್ದು ಮೆಜರ್ಮೆಂಟ್ ತೋರಿಸ್ಬಿಡುತ್ತೆ.
ಮೆಜರ್ಮೆಂಟ್. ಇದರಲ್ಲಿ ಎಷ್ಟೋ ಮಿಲಿಯನ್ ಎಷ್ಟಿರ್ತಾರೆ ಪಿಕ್ಸೆಲ್ಸ್ ಇದಕ್ಕೆ?
ಮಿನಿಟಲ್ಲಿ ತೌಸಂಡ್ ಇಮೇಜಸ್ ಏನೋ.
ಹಾಂ, ಅದೇನೋ ಸ್ಪೀಡ್ ಇರ್ತದೆ ಅಂತ.
ಸೊ ಇಡೀ ಅವ್ರ ಬಾಯಿ ಆ್ಯಕ್ಚುಲಿ ಏನಿದೆಯಲ್ಲ ಅದನ್ನು ಕನ್ಸ್ಟ್ರಕ್ಟ್ ಮಾಡ್ತಾ ಇರೋದು. ಅಯ್ಯೋ ಸರ್, ಅಲ್ಲೇನೋ ಸಮಸ್ಯೆ ಇದೆ,
ಹ್ಞೂ ಹುಳುಕಲಾಗಿದೆ.
ಹುಳುಕಲ್ಲಾಗಿದೆ, ಅದನ್ನೇ ಡಿಕ್ಕಿ ಅಂತ ಕರೆಯೋದು.
ಡಿಕ್ಕಿ
ನೋಡಿ ಹುಳುಕಲ್ಲಿದೆ ನೋಡಿ ಸ್ನೇಹಿತರೆ, ಅದಕ್ಕೊಂದು ಈಗ ಅದು ಕಿಕ್ ತೆಗಿತೀರಾ, ಅದು ರೆಡಿ ಮಾಡ್ತೀರಾ,
ಅದನ್ನ ರಿಪೇರಿ ಮಾಡ್ಬೋದು. ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಮಾಡಿ ಕ್ಯಾಪ್ ಹಾಕ್ಬಿಡ್ತೀವಿ.
ಕ್ಯಾಪ್ ಹಾಕ್ಬಿಡ್ತೀರಿ. ಓಕೆ, ನೋಡಿ ಇವಾಗ ಶುರುವಾಗಿದೆ, ಹುಳುಕಲ್ಲು ಶುರುವಾಗಿದೆ ಒಂದು.
ಹೌದು
ಓ ಸ್ನೇಹಿತರೆ, ಸೇಮ್ ನಾವು ಪ್ರಾಡಕ್ಟ್ ಫೋಟೋಗ್ರಫಿ ಮಾಡ್ತೀವಲ್ಲ ಆ ಥರ ಇದು ಸ್ನೇಹಿತರೆ ಕಾನ್ಸೆಪ್ಟು. ಅವ್ರ ಹಲ್ಲನ್ನ ಪೂರ್ತಿ ಫೋಟೋಗ್ರಫಿ ಮಾಡಿ ಅದನ್ನು ತಗೋತಿದ್ದಾರೆ. ಅದು ಒಂದು ಚೂರು ಬಿಡೋಂಗಿಲ್ಲ, ಅದರ ಪೂರ್ತಿ ಅಷ್ಟು ಕಡೆ ಟೂ ಸೆವೆಂಟಿ ಡಿಗ್ರಿ ಅದನ್ನು ಓಡಾಡಿಸ್ಬೇಕು ಕ್ಯಾಮ್ರಾ. ಈಗ ನಮ್ಮ ಡಾಕ್ಟ್ರ್ ಒಂಥರ ಈಗ ಕ್ಯಾಮ್ರಾಮನ್ ಆಗ್ಬಿಟ್ಟಿದ್ದಾರೆ. ಸೂಪರ್. ಸೊ ಈ ಹಂತಕ್ಕೆ ಬಂದಿದೆ ಸರ್ ಈಗ treatment. Great, very nice. So ಈಗ ಯಾವುದೇ ವಿಧಾನದಲ್ಲಿ ಅವರು ಹಲ್ಲಿನ ಮೆಜರ್ಮೆಂಟ್ ತಗೊಳ್ಳಿ, ಹಲ್ಲು ರೆಡಿ ಮಾಡಿ ಕೂರಿಸ್ತೀರಿ.
ಹೌದು.
Okay, super, very nice. ಈಗ ಏನು ಮಾಡ್ತೀವಿ ಉದಾಹರಣೆಗೆ ಹೋಗಿ ಈಗ ಹೋಗಿದ್ರೆ ಮೆಜರ್ಮೆಂಟ್ ಬೇಕಾ ನಿಮಗೆ?
ಇದು ಟ್ರೀಟ್ಮೆಂಟ್, ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅದು ಬೇರೆ ಟ್ರೀಟ್ಮೆಂಟು.
ಹ್ಞೂ
ಈ ಸ್ಕ್ಯಾನ್ ಮಾಡ್ಕೊಳ್ಳೋದು ಏನಕ್ಕೆ ಅಂದರೆ ಅಲ್ಲಿ ಕಟ್ಟಲಿಕ್ಕೆ, ಅಥವಾ ನಾವು ಕ್ಲಿಪ್ ಹಾಕಬೇಕು, ಬ್ರೇಸಿಸ್ ಹಾಕಬೇಕು.
ಹಾಂ
ಇವಾಗ ಅಲೈನರ್ಸ್ ಅಂತ ಬಂದಿದೆ, ಅಲೈನರ್ಸ್ ಮಾಡ್ಬೇಕಾದ್ರೆ ಈ ಥರ ಸ್ಕ್ಯಾನ್ ಮಾಡ್ಕೊಂಡು ಕಳಿಸ್ತೀವಿ.
ಓಹೋ,
ಸೊ ಇದನ್ನು ಅಲ್ಲಿನ ಅಳತೆ ತೊಗೊಳಕ್ಕೆ ಇದು ಸ್ಕ್ಯಾನರ್ ಹೆಲ್ಪ್ ಆಗುತ್ತೆ.
ಓಕೆ, ಇದ್ರ ಪ್ರಕಾರ ಅಳತೆ ತಗೊಳ್ಳಿ.
ಹೌದು,
Super, thank you sir.
Welcome.
ಈಗ ಅಳತೆ ತಗೊಂಡ್ರು
ಹಾಂ, ಅಳತೆ ತೊಗೊಂಡ್ರು ಲ್ಯಾಬಿಗೆ ಕಳಿಸಿದ್ಮೇಲೆ ಈ ಥರ ಪ್ರಿಂಟ್ ಹಾಕೊಂತಾರೆ ಅವರು.
ಈ ಥರದೊಂದು ಡೈ.
ಪ್ರಿಂಟ್ ಹಾಕೋತಾರೆ, ಡೈ ಪ್ರಿಂಟ್ ಹಾಕೊಂಡು ಈ ಥರ ಅಲ್ಲ ಅಲ್ಲಿ ರೆಡಿ ಮಾಡ್ತಾರೆ.
ಹ್ಞೂ
ಇದಕ್ಕೆ ಬ್ರಿಡ್ಜ್ ಅಂತ ಕರಿತೀವಿ. ಅಂದರೆ ಒಂದಲ್ಲಿ ಹೋಗಿರುತ್ತೆ, ಪಕ್ಕದ ಎರಡನ್ನ ಚಿಕ್ಕದು ಮಾಡಿಕೊಂಡು ಅಳತೆ ತಗೊಂಡು ಇದನ್ನ ಅಲ್ಲಿ ಫಿಕ್ಸ್ ಮಾಡೋ ಅಂತ ಇದೊಂಥರ ವಿಧಾನ, ಬ್ರಿಡ್ಜಿಂಗ್.
ವಿಧಾನ ಬ್ರಿಡ್ಜಿಂಗ್. ಓಕೆ, ಉದಾಹರಣೆಗೆ ಮಧ್ಯದಲ್ಲಿ ಒಂದು ಹಲ್ಲು ಹೋಗಿದೆ ಈಗ ಇಲ್ಲಿ.
ಹೌದು,
ಸೊ ಈ ಕಡೆ ಈ ಕಡೆ ಇದೆ, ಅದಕ್ಕೆ ಎರಡಕ್ಕೂ ಸೇರಿ ಬ್ರಿಡ್ಜ್ ಥರ, ಅಂದರೆ ಅದೆರಡು ಪಿಲ್ಲರ್ ಥರ ಯೂಸ್ ಮಾಡ್ಕೊಂಡು ಒಂದು ಬ್ರಿಡ್ಜು.
ಇದು ಬ್ರಿಡ್ಜ್. ಹೌದು, ಇದಕ್ಕಿಂತ ಲೇಟೆಸ್ಟ್ ಅಂದರೆ ಇಂಪ್ಲಾಂಟ್.
ಹಾಂ,
ಇಂಪ್ಲಾಂಟ್ ಅಂದರೆ ಮಧ್ಯದಲ್ಲಿ ಒಂದು ಸ್ಕ್ರೂ ಸೇರಿಸ್ಬಿಟ್ಟು ಒಂದು ಸ್ಕ್ರೂ ಹಾಕ್ಬಿಟ್ಟು ಒಂದೇ ಒಂದು ಈ ಥರ ಅಲ್ಲಿ ರೆಡಿ ಮಾಡ್ತೀವಿ. ಅದಕ್ಕೆ ಅದು ಇಂಪ್ಲಾಂಟ್.
ಓ ಇದು ಬ್ರಿಡ್ಜು, ಇದು implant.
Implant
Okay okay, super. ಇಡೀ ಫುಲ್ಲು ಬ್ರಿಡ್ಜ್ ಹಾಕ್ಬೋದಾ? ಆಗಲ್ಲ,
ಹಾಕ್ಬೋದು. ಅಕಸ್ಮಾತ್ ಒಂದು ಐದಾರಲ್ಲಿ ಗಟ್ಟಿ ಇದ್ರೆ ಫುಲ್ ಬ್ರಿಡ್ಜ್ ಹಾಕ್ತೀವಿ.
ಹಾಕ್ತೀರಿ.
ಎಲ್ಲ ಅಲ್ಲಿ ಹೋಗಿದ್ರೆ ಒಂದು ಆರು ಅಥವಾ ಎಂಟು ಇಂಪ್ಲಾಂಟ್ ಹಾಕ್ಬಿಟ್ಟು ಅಷ್ಟನ್ನು ಬ್ರಿಡ್ಜ್ ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ ಸರ್, ಈಗ ನಮ್ಮ ಈ ಪ್ರಕೃತಿ ಕೊಟ್ಟಿರೋ ಒಂದು ಹಲ್ಲಿದೆ, ಅದೇನು ಮೆಟೀರಿಯಲ್ ನಂಗೆ ಗೊತ್ತಿಲ್ಲ. ಬೇರೆ ನೀವು ತಯಾರು ಮಾಡ್ತೀರಲ್ಲ ಇದು ಮೆಟೀರಿಯಲು ಏನಿದು, ಪ್ಲಾಸ್ಟಿಕ್ಕಾ ಅಥವಾ ಪಿ ಒ ಪಿನ ಏನದು?
ಒಂದು ಅಕ್ರಲಿಕ್ ಅಂತ ಬರುತ್ತೆ, ಪ್ಲಾಸ್ಟಿಕ್ ಥರ, ಅದನ್ನು ಟೆಂಪ್ರರಿ ಯೂಸ್ ಮಾಡ್ತೀವಿ.
ಹಾಂ
ಇದು ಅಕ್ರಲಿಕ್ ಮೆಟೀರಿಯಲ್, ಇದೊಂಥರ ಪ್ಲಾಸ್ಟಿಕ್ ಥರ ಮೆಟೀರಿಯಲ್ ಅಕ್ರಲಿಕ್.
ಹಾಂ ಹಾಂ ಅದು ಅಕ್ರಿಲಿಕ್ ಅಂದರೆ ಗ್ಲಾಸಿ ಥರ
ಕೈಂಡ್ ಆಫ್ ಒಂದು ಫೈಬರು ಪ್ಲಾಸ್ಟಿಕ್ ಅಂತ ಕರಿಬೋದು ಅಕ್ರಲಿಕ್ ಅಂದರೆ.
ಕರಿಬೋದು. ಓಕೆ,
ಸೆರಾಮಿಕ್ ಅಂತ ಕರಿತೀವಿ.
ಹಾಂ
ಇದೊಂಥರ ಕಲ್ಲಿನ ಥರ ಬರ್ತದೆ, ಒಳಗಡೆ ಮೆಟಲ್ ಇರ್ತದೆ, ಮೇಲೆ ಸೆರಾಮಿಕ್ ಅಂತ ತಯಾರು ಮಾಡ್ತೀವಿ.
ಹಾಂ ಹಾಂ ಸೆರಾಮಿಕ್ಕು. ಸೆರಾಮಿಕ್ ಅಂದರೆ ಈ ಟೈಲ್ಸ್ ಮೆಟೀರಿಯಲ್ಲು.
ಇನ್ನು ಹಾಂ ಅದೇ ಥರನೇ ಅದೇ ಥರನೇ ಫರ್ನೇಸಲ್ಲಿ ಬೇಕ್ ಮಾಡ್ತೀವಿ.
ಹಾಂ ಹಾಂ
ಲ್ಯಾಬ್ನಲ್ಲಿ ಇಷ್ಟು ಅವರ್ಸು ಅಂತ I very high ಟೆಂಪ್ರೇಚರಲ್ಲಿ ಬೇಕಿಂಗ್ ಮಾಡ್ತೀವಿ.
ಅದನ್ನು ಓಕೆ,
ಆವಾಗ ಸೆರಾಮಿಕ್ ಗಟ್ಟಿ ಆಗುತ್ತೆ. ಇನ್ನು ಒಂದು ಮೆಟಲ್ ಮಾಡ್ತೀವಿ, ಕ್ರೋಮ್ ಕೊಬಾಲ್ಟ್ ಮೆಟಲ್ ಅಂತ ಬರ್ತದೆ.
ಇದಾ
ಮುಂಚೆ ನಿಕ್ಕಲ್ ಕ್ರೋಮಿಯಂ ಅಂತ ಬರ್ತಿತ್ತು, ಇವಾಗ ಕ್ರೋಮ್ ಕೊಬಾಲ್ಟ್ ಅಂತ ಯೂಸ್ ಮಾಡ್ತೀವಿ, ಮೆಟಲ್ ಕ್ರೌನ್ಸ್ ಅಂತ.
ಓಕೆ, ಹಾಂ
ಇನ್ನು ಒಂದು ಲೇಟೆಸ್ಟ್ ಬಂದ್ಬಿಟ್ಟು ಇದಕ್ಕೆ ಜರ್ಕೋನಿಯಾ ಅಂತ ಕರಿತೀವಿ.
ಹಾಂ ಜರ್ಕೋನಿಯಂ ಮೆಟೀರಿಯಲ್ಲು.
ಜರ್ಕೋನಿಯಾ ಇದು
ನೋಡೋಕೆ ಸೇಮ್ ಹಲ್ಲಿದ್ದಂಗೆ ಇದೆ.
ಸೇಮ್ ಅಲ್ಲಿನ ಥರನೇ.
ನೋಡಿ, ಜರ್ಕೋನಿಯಾ ಅಂತ ಇದು ಹಲ್ಲಿದ್ದಂಗೆ ಇದೆ. ಓಕೆ.
ಇವೆಲ್ಲ ಫಿಕ್ಸಲ್ಲಿ ಹಾಕುವಂಥದ್ದು ಅಥವಾ ಕ್ಯಾಪ್ ಹಾಕುವಂಥದ್ದು ಇವೆಲ್ಲ ಪ್ರೊಸೀಜರ್. ಇದನ್ನೆಲ್ಲ ಮಾಡ್ಬೇಕಾದ್ರೆ ನಾವು ಅಳತೆ ತೊಗೊತೀವಿ ಅಥವಾ ಸ್ಕ್ಯಾನ್ ಮಾಡ್ತೀವಿ.
ಓಕೆ, ಈ ಮೆಟೀರಿಯಲ್ ಯಾವ್ದಾದ್ರು ತಯಾರು ಮಾಡಿ ಈ ಅಳತೆ ತಗೊಳ್ಳೋದು ಬೇಸಿಕ್.
ಅಳತೆ ತೊಗೊಳೋದು ಬೇಸಿಕ್.
ಓಕೆ ಓಕೆ ಹ್ಞೂ
ಇದು ಎಲ್ಲ ಫಿಕ್ಸಲ್ಲು. ಇದು ರಿಮೂವಬಲ್ ಸೆಟ್. ನೀವು ನೋಡಿರ್ತೀರ, ಈಗೆಲ್ಲ ವಯಸ್ಸಾದವ್ರು ಸೆಟ್ ಹಾಕಿರ್ತಾರೆ ಆ ಥರ ಇಡೀ ಸೆಟ್ಟು.
ಸೆಟ್ಟು, ಇಡೀ ಸೆಟ್ಟು, ಅದಕ್ಕೂ ಕೂಡ ಅಳತೆ ತಗೋಬೇಕು.
ಅದಕ್ಕೂ ಅಳತೆ ತಗೋಬೇಕು. ಇದರಲ್ಲಿ ಏನು ಮಾಡಿದ್ವಿ ಅಂದರೆ ಇಂಪ್ಲಾಂಟ್ ಸ್ಕ್ರೂ ಹಾಕ್ಬಿಟ್ಟು ಸೆಟ್ ರೆಡಿ ಮಾಡಿದೀವಿ. ಅಂದ್ರೆ ಏನಂದ್ರೆ ಈ ಸ್ಕ್ರೂ ಇರೋದ್ರಿಂದ ಸೆಟ್ಟು ಬಿಗಿ ಹಾಕಿಕೊಡ್ತದೆ.
ಗಟ್ಟಿ ಕೂತ್ಕೊಳ್ಳುತ್ತೆ.
ಇದಕ್ಕೆ ಇಂಪ್ಲಾಂಟ್ ಸಪೋರ್ಟೆಡ್ ಡೆಂಚರ್ ಅಂತ ಕರಿತೀವಿ. ಸೊ ಬರೀ ಅಲ್ಲಿದ್ರೆ ಡೆಂಚರ್ ಸೆಟ್ಟು. ಇದಕ್ಕೆ ಇಂಪ್ಲಾಂಟ್ ಇರೋದ್ರಿಂದ ನಿಮ್ಗೆ ಟೈಟಾಗಿ ಕುತ್ಕೋತದೆ. ಇಂಪ್ಲಾಂಟ್ ಹಾಕಿ ಪೂರ್ತಿ ಫಿಕ್ಸು ಮಾಡ್ಬೋದು, ಇಲ್ಲ ಈ ಥರ ಸ್ಕ್ರೂ ಹಾಕ್ಬಿಟ್ಟು ರಿಮೂವಬಲ್ ಸೆಟ್ಟು ಮಾಡ್ಬೋದು.
ಹ್ಞೂ
ಹಾಕೊಂಡಾಗ ಗಟ್ಟಿಯಾಗಿ ಕುತ್ಕೋತದೆ.
ಹಾಂ, ತೆಗಿಬೇಕಾದ್ರೆ ತೆಗಿತಾರೆ, ನೋವಾಗಲ್ಲ.
ಇದು ಒಂದು ತೆಗಿಬೇಕಾದ್ರೆ ತೆಗಿಬೋದು, ನೋವಾಗಲ್ಲ.
ಓಹೋ, ಓಕೆ. ಹಾಕಿ ತೆಗೆದು ಲೂಸು ಆಗಲ್ಲ.
ಹಾಂ, ಒಳಗಡೆ ಇಲ್ಲಿ ರಬ್ಬರ್ ಇರುತ್ತೆ.
ಹಾಂ,
ಆ ರಬ್ಬರ್ ಲೂಸ್ ಆದರೆ ವರ್ಷಕ್ಕೆ ಒಂದ್ಸತಿ ರಬ್ಬರ್ ಚೇಂಜ್ ಮಾಡಬೇಕಾಗತ್ತೆ.
ಓಹೋ, ಯಪ್ಪ.
ಗ್ರಿಪ್ ಒಳಗಡೆ ರಬ್ಬರ್ ಇರುತ್ತೆ, ಸಿಲಿಕಾನ್ ಅಂತ ಕರಿತೀವಿ, ಅದನ್ನು ಚೇಂಜ್ ಮಾಡಬೇಕಾಗತ್ತೆ.
ಓಕೆ ಓಕೆ, ಸರಿ.
ಇದು ಒಂಥರ ಸೆಟ್ಟು. ಇನ್ನು ಒಂಥರ ಸೆಟ್ ಅಂದರೆ ಬರೀ ರಿಮೂವಬಲ್ ಸೆಟ್. ಈಗ ಇಷ್ಟಲ್ಲೂ ಇದೆ, ಇಲ್ಲಲ್ಲ ಅಲ್ಲಿಲ್ಲ, ಅಲ್ಲಿದೆ.
ನೋಡಿ, ಇಲ್ಲೊಂದು ನಾಲ್ಕೈದು ಹಲ್ಲಿದೆ. ಹಾಂ
ಈ ಥರ ಸೆಟ್. ಇದು ಒಂಥರ ಫ್ಲೆಕ್ಸಿಬಲ್ ಸೆಟ್ ಅಂತ, ಒಂಥರ ಸಾಫ್ಟ್ ಆಗಿರುತ್ತೆ, ಟೈಟಾಗಿ ಕುತ್ಕೋತದೆ, ಅನ್ಬ್ರೇಕ್ ಇದರಲ್ಲೂ ಬರುತ್ತೆ.
ಹಾಂ, ಬಟ್ ಇದೇ ಸೇಮ್ ಇದೇ ಮೆಟೀರಿಯಲ್ಲೇ.
ಇನ್ನ ಒಂದು ಬ್ರೇಕೇಬಲ್ ಬರ್ತದೆ, ವೈರ್ ತಂತಿ ಹಾಕಿರ್ತಾರೆ, ಕ್ಲಿಪ್ ಹಾಕಿರ್ತಾರೆ, ಅದು ಒಂದು ಬರ್ತದೆ. ಇದು ಫ್ಲೆಕ್ಸಿಬಲ್ ಸೆಟ್ ಅಂತ.
ಅಂದರೆ ಅವರ ಅವರ ಕೆಲವು ಹಲ್ಲು ಉಳ್ಕೊಂಡಿದ್ದಾವೆ, ಕೆಲವು ಹೋಗಿದ್ದಾವೆ. ಸೊ ಆ ಕೆಲವು ಉಳ್ಕೊಂಡಿರೋ ಹಲ್ಲುಗಳಿಗೆ ಸಪೋರ್ಟ್ ತಗೊಂಡು ಒಂದು ಕ್ಲಿಪ್ ಮಾಡಿ ಹಿಂಗೆ ಹಾಕ್ಬಿಡೋದು.
ಹಿಂಗಾದ ರಿಮೂವಬಲ್ ಪ್ರೊಸ್ಥೆಸಿಸ್ ಅಂತ ಕರಿತೀವಿ, ತೆಗೆಯೋದು ಹಾಕುವಂಥ ಸೆಟ್.
ಪ್ರಾಸೆಸ್. ಓಕೆ. ಓ, ಒಸಡು ರೆಡಿ ಮಾಡಿಬಿಟ್ಟಿದ್ದೀರಿ ನೀವು, ಒಸಡು.
ಹೌದು, ಹೊಸಡು ಅಲ್ಲೇ ಎಲ್ಲ ರೆಡಿ ಆಗುತ್ತೆ.
ಸೂಪರ್. ಇಷ್ಟೆಲ್ಲ ಅಡ್ವಾನ್ಸ್ ಆಗ್ಬಿಟ್ಟಿದೆ ನೋಡಿ ಮೊದಲೆಲ್ಲ. ಗ್ರೇಟ್.
ಇದು ಡೆಂಟಲ್ ಲ್ಯಾಬ್ ಅಂತ.
ಹ್ಞೂ
ಅಂದ್ರೆ ನಾವೇನ ಕ್ಯಾಪ್ ತಯಾರು ಮಾಡ್ತೀವಿ, ಫಿಕ್ಸಲ್ಲಿ ಕ ತಯಾರು ಮಾಡ್ತೀವಿ, ಸೆಟ್ ತಯಾರು ಮಾಡ್ತೀವಿ. ಅವನ ಬೇರೆ ಕಡೆ ನಾವು ಕಳ್ಸಲ್ಲ, ನಮ್ಮದೇ ಸ್ವಂತ ಲ್ಯಾಬ್ ಇದೆ ಇಲ್ಲಿ. ನಮ್ಮ ಸ್ವಂತ ಲ್ಯಾಬಲ್ಲಿ ಈ ಥರ ಎಲ್ಲ ಕ್ಯಾಪ್ ರೆಡಿ ಆಗ್ತಾ ಇದಾವೆಲ್ಲ ಇಲ್ಲಿ.
ಓಕೆ ಓಕೆ, ಅಂದರೆ ಹಲ್ಲಿನ ಸೆಟ್.
ಇದು ಮಾಡ್ತಾ ಇರೋದು ಅಲ್ಲಿನ ಸೆಟ್, ಪೂರ್ತಿ ಸೆಟ್ ಇದು.
ಹ್ಞೂ ಹ್ಞೂ
ಅಲ್ಲಿ ನಡೀತಾ ಇರೋದು ಕ್ಯಾಪ್.
ಸರ್, ನಿಮ್ಮ ಹೆಸರು ಪರಿಚಯ ಹೇಳಿ.
ನನ್ನ ಹೆಸರು ರಮೇಶ್ ಓಂಕಾರ್. ನಾ ಇಲ್ಲಿ ಕೆಲಸ ಮಾಡ್ತೀನಿ ಇವ್ರ ಲ್ಯಾಬ್ ಒಳಗೆ.
ಹ್ಞೂ, ಏನು ನಡೀತಾ ಇದೆ ಈಗಲೇ?
ಈಗ ಡೆಂಚರ್ ಫಿನಿಶಿಂಗ್ ನಡೀತಾ ಇದೆ. ಈಗ ಈಗ ಡೆಂಚರ್ ಫ್ಲಾಸ್ಕಿಂಗ್ ಒಳಗೆ ತೆಗೆದ ಅದು ಫೈನಲ್ ಫಿನಿಶ್ ಮಾಡಬೇಕು, ಪಾಲಿಶಿಂಗ್ ಮಾಡಬೇಕು.
ಹಾಂ ಹ್ಞೂ
ಅದು ಅದು ಫಿನಿಶಿಂಗ್ ನಡೀತಾ ಇದೆ ಅಲ್ಲೇ.
ಓಕೆ
ಅಲ್ಲ ಮೆಜರ್ಮೆಂಟ್ ಥರ ಅದು ಟ್ರಿಮ್ ಮಾಡಿ ಆಮೇಲೆ ಫೈನಲ್ ಮಾಡಿ ಕೊಡ್ತೀವಿ ನಾವು.
ಓಕೆ ಓಕೆ ಎಷ್ಟು ಅಂದರೆ ಎಷ್ಟು ಟೈಮ್ ಹಿಡಿದಿದೆ ಅದನ್ನು ಮಾಡೋಕ್ಕೀಗ?
ನಾರ್ಮಲಿ ಒಂದು half an hour one hour ಬೇಕಾಗ್ತದೆ ಅಷ್ಟೇ.
ಓಕೆ ಓಕೆ, ಅದು ಮೆಜರ್ಮೆಂಟ್ ಎಲ್ಲ ತೊಗೊಂಡಿರ್ತಾರೆ.
ಸಾರಿ,
ವೆರಿ ನೈಸ್. ಈ ಕಡೆ ಏನು ನಡೀತಾ ಇದೆ
ಇದು ಕ್ಯಾಪ್ ಮಾಡ್ತಾ ಇದ್ದಾರೆ. ಇದು ಮೊದಲಿದ್ದ ಪ್ಯಾಟರ್ನ್ ಮಾಡ್ತಾರೆ.
ಸರ್? ನಿಮ್ಮ ಹೆಸರು ಪರಿಚಯ ಹೇಳಿ.
ಸರ್ ವಿನಯ್ ಕುಮಾರ್ ಅಂತ ನಾನು ನಾನು ಕ್ಯಾಡ್ ಕ್ಯಾಮ್ ಟೆಕ್ನಿಷಿಯನ್ ಮತ್ತು ಸೆರಾಮಿಕ್ ಟೆಕ್ನಿಷಿಯನ್ನು.
ಏನು ಮಾಡ್ತಿದ್ರಿ ಈಗಲೇ?
ನಾವಿಲ್ಲಿ ಡಾಕ್ಟರ್ ಕಡೆಯಿಂದ ಇಂಪ್ರೆಷನ್ ತಗೊಂಡಾಗ ಐಡಿಯಲ್ ಮಾಡಿ ತಗೊಂತೀವಿ, ಅದನ್ನ ನಾವು ಸ್ಕ್ಯಾನ್ ಮಾಡ್ಕೊಂತೀವಿ. ಇದರಲ್ಲಿ ಇದರಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಇದನ್ನ S T L file convert ಮಾಡ್ಕೊಂತೀವಿ. S T L file convert ಮಾಡ್ಕೊಂಡ್ಮೇಲೆ ನಮಗೆ ಕ್ಲಿನಿಕ್ ಕಡೆಯಿಂದ ಇದಿರುತ್ತೆ ಆರ್ಡರ್ ಫಾರ್ಮ್ ಅಂತ, ಅದರಲ್ಲಿ ವರ್ಕ್ ಮೆನ್ಷನ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಜರ್ಕೋನಿಯಾ ಕ್ರೌನ್ ಬೇಕಾ, ಇಲ್ಲಾಂದರೆ P F M full metal ಬೇಕಾ, ಇಲ್ಲ ಕ್ಯಾಡ್ ಕ್ಯಾಮ್ ಬೇಕಾ ಅಂತ ಅದನ್ನು ನಾವು ಇಲ್ಲಿ ಡಿಸೈನ್ ಮಾಡ್ಕೊತೀವಿ.
ಹ್ಞೂ ಓಕೆ.
ಡಿಸೈನ್ ಮಾಡ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡ್ಮೇಲೆ ಈ ಥರ ಬರುತ್ತೆ ನಮಗೆ ಇದು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಈ ಥರ ಇರುತ್ತೆ patient mouth prepare prepare tooth ಇದು.
ಓಕೆ.
ನಾವು ಇದನ್ನ ಡಿಸೈನಲ್ಲಿ ರಿಪ್ಲೇಸ್ ಮಾಡ್ಕೊತೀವಿ ಈ ಥರ ಕ್ರೌನ್ಗೆ.
ಹ್ಞೂ okay ಓಕೆ ಓಕೆ that is ಓಕೆ.
ಇದು ಜರ್ಕೋನಿಯಾ ಇತ್ತು,
ಸ್ಟೀಲ್ ಅದಾದರೆ
ಸ್ಟೀಲ್ ಅಲ್ಲ ಇದು ಜರ್ಕೋನಿಯಾ ಅಂತ ಬರುತ್ತೆ.
ಜರ್ಕೋನಿಯಂ ಮಟ್ಟಿ ಮೆಟಲ್.
ಹಾಂ, ಇಲ್ಲಿದೆ ನೋಡ್ಬೋದು ಇಲ್ಲಿ.
ಹ್ಞೂ ಓಕೆ, ಇದು
ಆಫ್ಟರ್ ಮಿಲ್ ಆದಮೇಲೆ ಈ ಥರ ಬರುತ್ತೆ ಇಲ್ಲಿ.
ಓಕೆ.
ಇದನ್ನ ನಾವು ಡೈರೆಕ್ಟ್ ಆಗಿ ಪೇಷಂಟ್ಗೆ ಇನ್ಸರ್ಟ್ ಮಾಡೋದು, ಇನ್ಸರ್ಷನ್ ಮಾಡೋದು.
ಓಕೆ.
ಮತ್ತೆ ಇದ್ರಲ್ಲಿ ಮಾಡಲ್ಲಿ ನಾವು ಕ್ಯಾಡ್ ಕ್ಯಾಮ್ ಅಲ್ಲಿ ಒಂದು ಸ್ಟೋನ್ ಅಲ್ಲಿ ಮಾಡ್ಕೊಂತೀವಿ, ಮತ್ತೆ ಕ್ಯಾಡ್ ಕ್ಯಾಮ್ ಅಲ್ಲಿ ಮಾಡಲ್ ಡಿಸೈನ್ ಮಾಡ್ಕೊಂತೀವಿ.
ಹ್ಞೂ ಹ್ಞೂ okay, model.
ಅದು ಈ ಥರ ಮಾಡ್ಕೋಬಹುದು ನಾವು CAD cam Printing ಮಾಡಲ್ ಇದು.
okay. ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟ್ ಇವಾಗ ಮೇಲ್ ಮಾಡ್ಕೊಂಡ್ರೆ ಬೇರೆ ಸ್ಟೇಟ್ ಆಗಲಿ ಬೇರೆ ಸಿಟಿಯಿಂದ ಆಗಲಿ ಮೇಲ್ ಮಾಡ್ಕೊಂಡ್ರೆ ನಾವು ಡೈರೆಕ್ಟ್ ಆಗಿ ಇದನ್ನ ಪ್ರಿಂಟ್ ಮಾಡ್ಕೋಬಹುದು. ಇಲ್ಲೇ ನಾವು ಮ್ಯಾನ್ಯುವಲ್ ಆಗಿ ಏನು ತಗೊಂಬರೋ ಅವಶ್ಯ ಇರಲ್ಲ, ಎಲ್ಲ ಆನ್ಲೈನಲ್ಲಿ.
Super, very good.
ಸಿಸ್ಟಮಲ್ಲಿ ಇದನ್ನು ತೋರಿಸ್ನಲ್ಲ, ಮಾಡಲ್ ಆನ್ಲೈನ್ ತಗೋಬೋದು ಅಂತ. ನಮಗೆ ಡಾಕ್ಟರ್ಸ್ ಕಡೆಯಿಂದ, ಕ್ಲಿನಿಕ್ ಕಡೆಯಿಂದ ಇಂಟ್ರಾಓರಲ್ ಸ್ಕ್ಯಾನರಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಫೈಲ್ಸ್ ಕಳಿಸ್ತಾರೆ. ಆ ಫೈಲ್ಸ್ನ ನಾವು ಸಿಸ್ಟಮಲ್ಲಿ ನಾವು ಮಾಡಿಫೈ ಮಾಡ್ಕೊತೀವಿ. ನಮಗೇನಾದರೂ ಡೈ ಕಟ್ ಬೇಕಾ, ಇಲ್ಲ ವಿತೌಟ್ ಡೈ ಬೇಕಾ ಅಂತ ಇದೆಲ್ಲ ಮಾಡಿಫೈ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನ ಎಲ್ಲ ಫೈನ್ ನಾವು ಏನು ಬೇಕೋ ಎಲ್ಲ ಆನ್ಲೈನ್ ಮಾಡಿಫೈ ಮಾಡ್ಕೊತೀವಿ, ಅಂದರೆ ಡಿಸೈನ್ ಮಾಡ್ಕೊತೀವಿ. ಅದಾದಮೇಲೆ ನಮಗೆ ಮ್ಯಾನ್ಯುವಲ್ ಆಗಿ ತ್ರೀ ಡಿ ಪ್ರಿಂಟಲ್ಲಿ ಪ್ರಿಂಟ್ ಮಾಡ್ಕೊತೀವಿ. ಇಲ್ಲಿ ಬಂದು ನೋಡ್ಬೋದು ನೀವು, ಇದು ರೆಸಿನ್ ಅಂತ. ಇದು ಈ ರೆಸಿನ್ ಲಿಕ್ವಿಡ್ ಇರೋದು ಆಫ್ಟರ್ ನಾವು ಪ್ರಿಂಟ್ ಆದಮೇಲೆ ನಮಗೆ ಈ ಥರ ರಿಜಿಡ್ ಆಗಿ ಬರುತ್ತೆ.
ಹ್ಞೂ
ಇದು ಮಾಡಲ್ ಥರ, ಹಾಂ ಸಾಲಿಡ್ ಆಗುತ್ತೆ ಲಿಕ್ವಿಡ್, ಅದು
ಈ ಥರ ಸಾಲಿಡ್ ಬರುತ್ತೆ. ಸೊ ಇದು ಒಳಗಡೆ ಲಿಕ್ವಿಡ್ ಇದೆ, ಟಚ್ ಮಾಡೋಂಗಿಲ್ಲಲ್ಲ.
ವೈಬ್ರೇಟ್ ಆಗುತ್ತೆ ನೋಡ್ಬೋದು.
ಓ ನೋಡಿ, ಆ್ಯಕ್ಚುಲಿ ಅದು ಲಿಕ್ವಿಡ್ ಇದು. Okay okay.
ಇದನ್ನು ನಾವು ಮಾಡಲ್ಲ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ಸಾಲಿಡ್ ಬರುತ್ತೆ.
ಸೊ ಆ ನೀರು ಥರ ಇರೋದು ಈ ಥರ ಗಟ್ಟಿಯಾಗ್ಬಿಡುತ್ತೆ.
ಹೌದು, ಇವಾಗ ನಾವು ಟಾಯ್ಸು ಮತ್ತು ಎಲ್ಲ ಯೂಸ್ ಮಾಡ್ತಿರ್ತೀವಿ, ಅದೆಲ್ಲ ತ್ರೀ ಡಿ ಪ್ರಿಂಟಿಂಗ್ ಡಿಸೈನಿಂಗಲ್ಲಿ ಯೂಸ್ ಮಾಡೋದು ನಾವು.
ಓಕೆ ಓಕೆ okay okay.
ಇವಾಗ ನಮಗೆ ಮಾರ್ಕೆಟಲ್ಲಿ ಜಾಸ್ತಿ ಅವೈಲೇಬಲ್ ಇದ್ದಾವೆ. ಇವಾಗ ಡೆಂಟಲಲ್ಲಿ ಸ್ವಲ್ಪ ಅಡ್ವಾನ್ಸ್ಡ್ ಇರೋದು ಇದು. ನಾವು ಟಾಯ್ಸೆಲ್ಲ ಏನು ಮಾಡ್ತೀವಲ್ಲ ಅದು ಅಷ್ಟೊಂದು ಪ್ರಿಸಿಷನ್ ಇರಲ್ಲ. ಡೆಂಟಲ್ ನಾವೇನು ಮಾಡ್ತೀವಿ ಅಂದರೆ Precision ಚೆನ್ನಾಗಿರುತ್ತೆ.
Precision.
ಯಾಕಂದ್ರೆ ನಮಗೆ ಶಾರ್ಪ್ ಪ್ಲೇಸಲ್ಲಿ ಕಾರ್ನರ್ಸ್ ಇರ್ತಾವಲ್ಲ, ಇವೆಲ್ಲ ತುಂಬ ಸೂಕ್ಷ್ಮ ಇರ್ತವೆ, ಅವೆಲ್ಲ ಮೈನರ್ಸು.
Okay
ಸೊ ಇದಕ್ಕೆ ನಾವು ಪ್ರಿಸಿಷನ್ ಆಗಿ ಇರ್ತವೆ, ಸ್ವಲ್ಪ ಅಡ್ವಾನ್ಸ್ಡ್ ಇದು ಮಿಷಿನ್ಸ್ ಎಲ್ಲ ಇವು.
okay.
ಇದನ್ನು ನಾವು ಇಲ್ಲೇ ಮಾಡ್ಕೊಂಡ್ಬಿಟ್ಟು ಬೇಕಾದರೆ ನಾವು ಥ್ರೋತ್ ಆಲ್ ಓವರ್ ಎಲ್ಲಾದರೂ ವರ್ಲ್ಡ್ ಕಳಿಸ್ಬೋದು ನಾವು ಆಫ್ಟರ್ ಪಾರ್ಸಲ್ ಇದನ್ನ. ಸರ್, ಇದು ಫಸ್ಟು ಸೆರಾಮಿಕ್ಕಲ್ಲಿ ಸೆಕ್ಷನ್ ಇದು. ಇಲ್ಲಿಗೆ ನಾವು ಮೆಟಲ್ ಫಿನಿಶ್ ಮಾಡ್ಕೊತೀವಿ. ಅಲ್ಲಿ ಫಸ್ಟ್ ನೀವು ನೋಡಿದ್ರಲ್ಲ ಅದು, ಆ ಒನ್ಸು ನಮ್ಗೆ ಮೆಟಲ್ ಫಿನಿಶ್ ಆಗಿ ಇಲ್ಲಿ ಬಂದಮೇಲೆ ನಾವು ಇಲ್ಲಿಗೆ ಇದು ಆಕ್ಸಿಡೇಷನ್ ಅಂತ ಮಾಡ್ಕೊಂಡಾದ್ಮೇಲೆ ಕಲರ್ ಕೋಟಿಂಗ್ ಮಾಡ್ಕೊತೀವಿ. ಅಂದರೆ ನಮಗೆ ಡಾಕ್ಟರ್ ರೆಫರ್ ಮಾಡಿರ್ತಾರೆ ಈ shade A one, A two, A three ಅಂತ.
ಓಹೋ, ಅವು ಕಲರ್ ಶೇಡ್ಸ್.
ಆ ಶೇಡ್ ಮೇಲೆ ನಾವು ಇದು ಮಾಡ್ಕೊತೀವಿ.
ಹಾಂ,
ಇಲ್ಲಿ ನೋಡ್ಬೋದು ನೀವು, ಕಲರ್ಸ್ ಇರ್ತವೆ ನಮ್ಮ ಹತ್ರ.
ಕಲರ್ಸ್. ಹ್ಞೂ ಬೇರೆ ಬೇರೆ ಕಲರ್ ಇರುತ್ತೆ, ಆ ಕೋಡ್ ನಂಬರ್ ಇರ್ತವೆ.
ಹಾಂ, ಎ ಟು ಎ ತ್ರೀ ಅಂತ ಇರ್ತವೆ.
ಓಕೆ, ಯಾ ಯಾ
ಈ ಕೋಟಿಂಗ್ನ ನಾವು ಮೆಟಲ್ಗೆ ಮಾಡ್ಕೊತೀವಿ.
ಓಕೆ.
ಇದಾದಮೇಲೆ ಆಫ್ಟರ್ ನಮಗೆ ಡೆಂಟಿನ್ ಅಂತ ಇದು ಈ ಮೆಟೀರಿಯಲ್ ಡೆಂಟಿನ್ ಬಂದುಬಿಟ್ಟು ಸೇಮ್ ಹಿಂಗಿರುತ್ತೆ.
ಹ್ಞೂ
ಈ ಡೆಂಟಿನ್ ಲೇಯರು ಫಸ್ಟ್ ಲೇಯರು. ಇದಾದಮೇಲೆ ನಮಗೆ ಎನಾಮೆಲ್ ಅಂತ ಬರುತ್ತೆ.
ಹ್ಞೂ
ಎನಾಮೆಲ್ಲು.
ಹ್ಞೂ
ಈ ಟೂ ಸೆರಾಮಿಕ್ ನಾವು ಕಂಪೋಸಿಷನ್ ತಗೊಂಡು,
ಹ್ಞೂ ಇದು ಓಕೆ.
ಹಾಂ ಈ ಟೂ ಸೆರಾಮಿಕ್ ಕಂಪೋಸಿಷನ್ ತಗೊಂಡ್ಬಿಟ್ಟು ನಾವು ಬಿಲ್ಡಪ್ ಮಾಡ್ಕೊತೀವಿ. ಬಿಲ್ಡಪ್ ಮಾಡ್ಕೊಳ್ಳೋದು ಹೆಂಗೆ ಮಾಡ್ಕೊತೀವಿ ಅಂದರೆ ಥ್ರೋಟ್ ಬ್ರಷಲ್ಲಿ ಮಾಡ್ಕೊತೀವಿ ನಾವು, ಮ್ಯಾನ್ಯುವಲ್ ವರ್ಕ್, ಹ್ಯಾಂಡ್ ವರ್ಕ್ ಇದು, ಓಕೆನಾ. ಆದಮೇಲೆ ಆಫ್ಟರ್ ಬಿಲ್ಡಪ್ ಆದಮೇಲೆ ಕ್ರೌನ್ ಈ ಥರ ಬರುತ್ತೆ.
ಅದ್ರ ಮೇಲೆ.
ಹಾಂ, ರಫ್ ಬಿಲ್ಡಪ್ ಇದು, ಬಿಲ್ಡಪ್ ಇದು.
ಹ್ಞೂ ಹ್ಞೂ ಈಗ ಇದು ಇನ್ನೂ ಎಷ್ಟೊತ್ತು ಬೇಕು ರೆಡಿ ಆಗೋಕ್ಕೆ, ಫೈನಲ್ ಆಗೋಕ್ಕೆ?
ಇದು ಬಂದುಬಿಟ್ಟು ಇಲ್ಲಿ ನೆಕ್ಸ್ಟ್ ಇಲ್ಲಿ ಬಿಲ್ಡಪ್ ಆದಮೇಲೆ ಒನ್ಸು ನಾವಿಲ್ಲಿ ಪ್ರೋಗ್ರಾಮ್ ಸೆಟ್ ಮಾಡ್ಕೊತೀವಿ.
ಹಾಂ ಹ್ಞೂ ಹ್ಞೂ
ಇದು ಸೆರಾಮಿಕ್ ಫರ್ನೆಸ್ ಅಂತ. ಇದು ನಮಗೆ ಅಪ್ ಟು ಪ್ರೋಗ್ರಾಮಿಂಗ್ ಬಂದುಬಿಟ್ಟು ತೌಸಂಡ್ ಡಿಗ್ರಿವರೆಗೂ ಸೆಲ್ಸಿಯಸ್ ಹೋಗುತ್ತೆ heating temperature.
ಓಹೋ, ಹೌದಾ? ಓಬಾ,
Up to thousand hundred twelve twelve ಹಂಡ್ರೆಡ್ಗೂ ಹೋಗುತ್ತೆ ಇದು.
ಓಕೆ.
ಒನ್ಸ್ ನಾವು ಇದಾದಮೇಲೆ ಇನ್ಸೆಟ್ ಇಡ್ತೀವಿ ಇದನ್ನ.
ಸೊ ಅದು ಹೀಟ್ ಆಗುತ್ತೆ
ಹಾಂ,
ನೋಡಿ, ಒಳಗಡೆ ಇಟ್ಟರೆ ಈಗ ಅದನ್ನು
ಒನ್ಸ್ ನಾವು ಇಟ್ಟಾದ್ಮೇಲೆ ಇಲ್ಲಿ ಫಿಫ್ಟೀನ್ ಮಿನಿಟ್ಸು ಹೀಟಿಂಗ್ ಟೆಂಪ್ರೇಚರು ಹೋಗುತ್ತೆ, ರನ್ ಆಗುತ್ತೆ ಅದು.
ಅದು Okay.
ಒನ್ಸ್ ಆದಮೇಲೆ ಅದು ಕ್ರಿಸ್ಟಲ್ ಆಗುತ್ತೆ.
ಹ್ಞೂ crystal.
ಪೌಡರ್ ಇದ್ದಿದ್ದು ರಿಜಿಡ್ ರಿಜಿಟಾಗಿ ಕನ್ವರ್ಟ್ ಆಗುತ್ತೆ, ಅಂದರೆ ಕ್ರಿಸ್ಟಲ್ ಥರ, ಅಂದರೆ ಲೈಕ್ Stone ಥರ.
Okay, it becomes like a stone. ಓಕೆ.
ಸ್ಟೋನ್ ಥರ ಬಂದಮೇಲೆ ನಮ್ಮ ಆಫ್ಟರ್ ಅದನ್ನು ತಗೊಂಡ್ಬಿಟ್ಟು ನಾವು ನೆಕ್ಸ್ಟು ಸೆರಾಮಿಕ್ ಇದು ಟ್ರಿಮ್ಮಿಂಗ್ ಹೋಗ್ತೀವಿ, ಟ್ರಿಮ್ಮಿಂಗ್ ಸೆಕ್ಷನ್.
ಹಾಂ, ಸೊ ಅಲ್ಲಿಗ ಹದಿನೈದು ನಿಮಿಷ ಹೀಟಾಗಿ ಬಂತು.
ಫರ್ನೆಸ್ಸಲ್ಲಿ ನಾವು ಕ್ರಿಸ್ಟಲ್ ಮಾಡ್ಕೊಂಡ್ವಲ್ಲ, ಫರ್ನೆಸ್ಸಲ್ಲಿ ಕ್ರಿಸ್ಟಲ್ ಆದಮೇಲೆ ನಮಗೆ ಈ ಥರ ಸಿಗುತ್ತೆ ರಫ್ ಆಗಿ.
ಹಾಂ, ಹ್ಞೂ ಕೈ ತೊಗೋಬೋದ ಒಂದು?
ಹಾಂ, ತಗೋಬೋದು.
ನೋಡಿ, ಅದು ಹೀಟಾಗಿ ಬಂದಿದ್ದು ನೋಡಿ ಯಾವ ಥರ ಇದೆ. ಈಗ ಇದನ್ನೇನು ಮಾಡ್ತಾ ಇದ್ದಾರೆ ಅಲ್ಲಿ,
ಇದನ್ನು ನಾವು ಅನಾಟಮಿ ಎಸ್ಥೆಟಿಕ್ಸು ಅಂದರೆ ಫಿಟ್ಟಿಂಗ್ ಮಾಡ್ಕೊಳ್ಳೋದು. ಪೇಷಂಟ್ ಮೌತಲ್ಲಿ ಏನಿರುತ್ತಲ್ಲ ಮೈನರ್ ಇರುತ್ತೆ, ಅಂದರೆ ಕಟಿಂಗ್ ಎಡ್ಜ್ ಥರ ಮಾಡ್ತೀವಿ ನಾವು.
ಯಾವ ಥರ ಕೂತ್ಕೊಳ್ಳುತ್ತೆ?
ಇದು ಮಾಡ್ಕೊತೀವಿ, ಎಸ್ಥೆಟಿಕ್ಸ್ ಆಗಲಿ ಶೇಪ್ ಆಗಲಿ, ಅಂದರೆ ಆಪೋಸಿಟ್ ಟೀತ್ ಇರುತ್ತಲ್ಲ ಪೇಷಂಟ್ಗೆ.
ಹ್ಞೂ
ಇವಾಗ ಪೇಷಂಟ್ ನ್ಯಾಚುರಲ್ ಟೀತ್ ಇದು, ಇದಕ್ಕೆ ನಾವು ನೋಡ್ಕೊಂಡು ಚೆಕ್ ಮಾಡ್ಕೊತೀವಿ.
ಹ್ಞೂ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ, same shape, same design, matching
ಹಾಂ, ಕರೆಕ್ಟಾಗಿ ಮ್ಯಾಚ್ ಆಗೋ ಥರ. ಹಾಂ, ಬೇಸಿಕಾಗಿ ನಾವಿಲ್ಲಿ ನೋಡೋದೇನೆಂದರೆ ಫಿಟ್ಟಿಂಗು, I points ಇದೆಲ್ಲ ನೋಡ್ತೀವಿ, ಲ್ಯಾಟ್ರಲ್ ಮೂಮೆಂಟ್ಸ್ ಅಂತೆಲ್ಲ ನೋಡ್ತೀವಿ. ಇದನ್ನೆಲ್ಲ ನಾವು ಚೆಕ್ ಮಾಡಾದಮೇಲೆ ಒನ್ಸ್ ನಮ್ಮೆಲ್ಲ ಕನ್ಫರ್ಮ್ ಆಗಿದೆ, ಎಲ್ಲ ಕರೆಕ್ಟಾಗಿದೆ ಅಂದರೆ ಅವಾಗ ನೆಕ್ಸ್ಟ್ ಸ್ಟೆಪ್ ಎಸ್ಥೆಟಿಕ್ಸ್ಗೆ ಹೋಗ್ತೀವಿ. ಅಂದರೆ ಕಾರ್ವಿಂಗ್ ಆಗಲಿ, ಅನಾಟಮಿ ಅನಾಟಮಿ ಮಾಡೋದು.
ಶೇಪ್ ಕೊಡೋದು. ಯಾ ಯಾ ಗೊತ್ತಾಯ್ತು.
ಅದೆಲ್ಲ ಆದಮೇಲೆ ನೆಕ್ಸ್ಟ್ ನಾವು ಕಲರಿಂಗ್ ಹೋಗ್ತೀವಿ, ಗ್ಲೇಸ್ ಅಂತ ಅದು.
ಹ್ಞೂ ಬಟ್ ಕಲರಿಂಗ್ ಅಲ್ಲೇ ಮಾಡಿದ್ರಲ್ಲ, A two A three base.
ಅದು ಬೇಸಿಕ್ಕು Basic material.
Okay okay.
ಮತ್ತು ಇದರಲ್ಲಿ ಬಂದುಬಿಟ್ಟು ಗ್ರೇಡ್ಸ್ ಅಂದರೆ ನಮಗೆ ಸ್ಟೈನ್ಸ್ ಇರ್ತವೆ.
ಹ್ಞೂ
ಸೊ ಪೇಷಂಟ್ಗೆ ಫ್ಲೋರೈಡ್ ಆಗಲಿ, ಆವಾಗ ಕ್ಯಾವಿಟೀಸ್ ಆದಾಗ ಸ್ವಲ್ಪ ಕಲರ್ಸ್ ಕಲರ್ಸ್ ಇರ್ತವೆ, ಆರೆಂಜ್ ಆಗಲಿ, ಯೆಲ್ಲೋ ಆಗಲಿ, ಡಾರ್ಕು, ಆ ಥರ ಈ ಥರ. ಇವಾಗ ಪೇಷಂಟ್ಗೆ ವಾಟರ್ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇದ್ದರೆ ಪಕ್ಕದ ಈ ತ್ರೀ ಟೀತ್ ಮಾತ್ರ ಮಾಡಿಸಿರ್ತಾರೆ, ಈ ಟೀತ್ ನ್ಯಾಚುರಲ್ ಆಗಿರುತ್ತೆ.
ಹಾಂ,
ಇದಕ್ಕೆ ನಾವು ಪರ್ಫೆಕ್ಟಾಗಿ ಮ್ಯಾಚ್ ಮಾಡೋಕ್ಕೆ colouring, Glaze technique ಅದು.
correct. To match the other teeth.
ಹೌದು.
ಓಕೆ
ಒನ್ಸ್ ನಾವು ಇದೆಲ್ಲ ಟ್ರಿಮ್ಮಿಂಗ್ ಆದಮೇಲೆ ಇದೆಲ್ಲ ಟ್ರಿಮ್ಮಿಂಗ್ ಆಗಿರೋ ಕ್ರೌನ್ಸು ಇದೆಲ್ಲ ಈ ಥರ ಇರ್ತವೆ.
ಓಕೆ yeah
ಇದರಲ್ಲಿ ನಾವಿಲ್ಲಿ ನಿಮ್ಗೆ ಅವಾಗ ತೋರಿಸ್ವಲ್ಲ ನೋಡಿ, ಇವಾಗ ಫಸ್ಟ್ ಹಿಂಗೆ ಈ ಥರ ನೋಡಿದಾಗ ನಮಗೆ ಸೆರಾಮಿಕ್ಕು ಜರ್ಕೊನೆಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ.
ಹ್ಞೂ ಒಳಗಡೆ ಗೊತ್ತಾಯ್ತು.
ಬಟ್ ಇಲ್ಲಿ ನೋಡಿ, ಇದು ಫ್ರೇಮ್ ವರ್ಕ್ ಇರೋದು ಸೆರಾಮಿಕ್ಕು, ವಿತೌಟ್ ಫ್ರೇಮು ಫುಲ್ ಸೆರಾಮಿಕ್ ಬಂದುಬಿಟ್ಟು ಜರ್ಕೋನೆ ಇದು.
ಹ್ಞೂ ಓಕೆ
ಫುಲ್ ಬಾಡಿ ಬಂದುಬಿಟ್ಟು ಜರ್ಕೋನದಲ್ಲೇ ಆಗಿರುತ್ತೆ ಇದು.
ಓಕೆ ಓಕೆ ಇದು ಸೆರಾಮಿಕ್ ಮೇಲೆ ಕೋಟಿಂಗ್ ಇದು.
ಹೌದು.
ಓಕೆ,
ಇದು ತಗೊಂಡ್ಬಿಟ್ಟು ನೆಕ್ಸ್ಟ್ ಇದ್ದ ಸ್ಟೆಪ್ ಹೋದ್ಮೇಲೆ ಅಲ್ಲಿ ನಾವು ಗ್ಲೇಸ್ ತೋರಿಸ್ತೀವಿ, ಕಲರಿಂಗ್.
ಹಾಂ, ನಮಗೆ ಇದು ಫೈನಲಲ್ಲಿ ನಾವಿದು ಶೇಡ್ ಗೈಡ್ ಅಂತ ಹೇಳ್ತೀವಿ ಇದಕ್ಕೆ.
ಓಕೆ,
ನಮಗೆ ಡಾಕ್ಟರ್ ಇದರಲ್ಲಿ ಒಂದು ನಂಬರ್ ಹೇಳ್ತಾರೆ, A one A two B one B two C one C two ಆ ಥರ.
ನಂಬರ್ ಕೊಡ್ತಾರೆ ನಿಮಗೆ.
ಅದ್ರ ಪ್ರಕಾರ ನಾವು ಇದನ್ನ ಇದನ್ನು ಅಲ್ಲಿ ಆಲ್ರೆಡಿ ಶೇಡ್ ಇರೋದು ಇದು ನಮ್ಮ ನಮ್ಗೆ ಪೇಷಂಟ್ ಮತ್ತು ಯಾವ್ದು ಬೇಕಲ್ಲ ಅದಕ್ಕೆ ನಾವು ಕಂಪೇರ್ ಮಾಡಿಕೊಂಡು ಈ ಕಲರ್ಸ್ ಅವೆಲ್ಲ
ಅದೇ ಡಾಕ್ಟ್ರ್ ಹೇಳ್ತಾರೆ ಆ್ಯಕ್ಚುಲಿ ಯಾವ ಕಲರು ಅಂತ. ಸೊ ಕೋಡ್ ನಂಬರ್ಲೇ ಓಕೆ
ಹಾಂ ಅಲ್ಲಿ ಪೇಷಂಟ್ ಮಾತ್ರ ಚೆಕ್ ಮಾಡಿರ್ತಾರೆ ಆಲ್ರೆಡಿ. ಅದು ನಮಗೊಂದು ಆರ್ಡರ್ ಫಾರ್ಮಲ್ಲಿ ಮೆನ್ಷನ್ ಮಾಡಿರ್ತಾರೆ, ಇಲ್ಲಾಂದ್ರೆ ಫೋಟೋ ಕೊಟ್ಟಿರ್ತಾರೆ ರೆಫರೆನ್ಸ್ಗೆ. ಅದನ್ನು ನಾವು ಈ ಕಲರ್ಸ್ ಯೂಸ್ ಮಾಡ್ಕೊಂಡ್ಬಿಟ್ಟು ಒಂದು ಕ್ರೌನ್ಗೆ ಲೇಯರಿಂಗ್ ಮಾಡ್ತೀವಿ.
ಮ್ಯಾಚ್ ಮಾಡ್ತೀರಿ ಇದಕ್ಕೆ.
ಹಾಂ, ಮ್ಯಾಚಿಂಗ್ ಮಾಡಿಬಿಟ್ಟು ಎಲ್ಲ ಫಿನಿಶ್ ಆದಮೇಲೆ ನಮಗೆ ಔಟ್ಪುಟ್ ಆಗಿ ನ್ಯಾಚುರಲ್ ಆಗಿ ಸೇಮ್ ಇದೇ ಥರ ಕಲರ್ ಮ್ಯಾಚ್ ಫೈನಲ್ ಆಗಿ ಈ ಥರ ಬರುತ್ತೆ.
ಓಕೆ, ಸೊ ಇದು ಫೈನಲ್ ಥಿಂಗ್ ಈ ಥರ ಬರುತ್ತೆ.
ಇದು ನಮ್ಗೆ ರೆಫರೆನ್ಸ್ಗೆ ಒಂದು ಕೋಡ್ ಗೇಟ್ ಥರ, ಶೇಡ್ ಗೇಟ್ ಥರ.
Very nice. So ಇದಿಷ್ಟು ಸೇರಿಸಿ ಸ್ನೇಹಿತರೆ, ಆಲ್ಮೋಸ್ಟ್ ನಿಮಗೆ ಬಹುತೇಕ ಹಲ್ಲಿನ ಆರ್ಡರ್ಸ್ ಇಲ್ಲಿ ಒನ್ ಡೇನಲ್ಲಿ ಮುಗಿತಾ ಇರೋದು ಬಹಳ ದೊಡ್ಡ ವಿಚಾರ ಇಲ್ಲಿ. ಯಾಕಂದರೆ ಆರ್ಡರ್ ಕೊಟ್ಟೋಗಿ ಇನ್ನೊಂದು ಮೂರು ದಿನ ಬಾ, ನಾಲ್ಕು ದಿನ ಬಾ, ಯಾವುದೋ ಬೇರೆ ಊರಿಂದ ಬಂದಿರ್ತಾರೆ ಅಥವಾ ಈ ಬೆಂಗಳೂರಲ್ಲೇ ಇದ್ರೂ ಬೇರೆ ಬೇರೆ ಟೈಮ್ ಸಿಗ್ತಿರಲ್ಲ. ಬಟ್ ಒಂದೇ ದಿನದಲ್ಲಿ ಆಗಿರೋದ್ರಿಂದ ಬಹಳ ದೊಡ್ಡ ಅನುಕೂಲ ಇದೆ. ಯಾಕಂದರೆ ಇವ್ರದ್ದು ಇನ್ ಹೌಸ್ ಸೆಟಪ್ ಇರೋದು ಬಹಳ ಒಳ್ಳೆ ಕೆಲಸ ಅದು. K D C dental express ಕ್ಲಿನಿಕ್ನ ಈ ಟೆರೇಸ್ನಲ್ಲಿ, ಅಂದರೆ ಈ ಕೆಫೆನಲ್ಲಿ ಬಂದು ಸುಮ್ಮನೆ ಕೂತು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಓದುವ ಆಸಕ್ತಿ ಇದ್ದರೆ ಒಂದು ಲೈಬ್ರರಿ ಮಾಡಿದ್ದಾರೆ. ಸರ್ ಪ್ಲೀಸ್ ನೋಡಿ, ಒಂದು ಲೈಬ್ರರಿ, ಒಂದು ಗ್ರಂಥಾಲಯ ಮಾಡಿದ್ದಾರೆ. ಓದುವ ಆಸಕ್ತಿ ಇರೋರು ಊಟ, ಉಪಹಾರ, ಕಾಫಿ, ಟೀ ಜೊತೆಗೆ ಅವ್ರು ಓದೋ ಅವಕಾಶ ಇದೆ. ಅಷ್ಟು ಮಾತ್ರ ಅಲ್ಲ, ನೋಡಿ ಇಲ್ಲಿ ಕ್ರೀಡೆ ಆಸಕ್ತಿ ಇರೋರು ಕೂಡ, ಅಂದರೆ ಬಂದು ವೆಯ್ಟಿಂಗ್ ಜಾಸ್ತಿ ಇದ್ದರೆ ಅವ್ರ ಆಟ ಆಡೋಕೆ ಕೂಡ ಅಲ್ಲಿ ವ್ಯವಸ್ಥೆ ಇದೆ. ಸೊ ಸಮಯ ಕಳೆಯೋಕ್ಕೆ ಏನು ತೊಂದರೆ ಇಲ್ಲ. ಮೈಯನ್ನು ಅರಳಿಸುವಂಥ, ಮನಸ್ಸನ್ನು ಅರಳಿಸುವಂಥ ಕೆಲಸ. K D C dental hospitals ಕರ್ನಾಟಕದಲ್ಲಿ ಸುಮಾರು ಹದಿನಾರು ಆಸ್ಪತ್ರೆಗಳನ್ನು ಹೊಂದಿದೆ ಸ್ನೇಹಿತರೆ. ಈಗ ಈ ಆಸ್ಪತ್ರೆ ದೊಡ್ಡದಾಗ್ತದೆ. ಇದಕ್ಕೆ ಯಾರಾದರೂ ಇನ್ವೆಸ್ಟ್ ಮಾಡುವಂಥವ್ರು, ಹಣಕಾಸು ಹೂಡಿ ಪ್ಯಾಷನೇಟಿವ್ ಆಗಿ ಆರೋಗ್ಯನ ಸುಧಾರಿಸ್ತೀನಿ ಅಂತ ಅನ್ನೋರಿಗೆ ಸ್ವಾಗತ. ಸೊ ನಂಬರ್ ಹಾಕಿರ್ತೇವೆ, ಸರ್ನ ಕಾಂಟ್ಯಾಕ್ಟ್ ಮಾಡಿ ಮುಂದಿನ ವಿಚಾರಗಳನ್ನು ಮಾತಾಡಿ. ಶುಭವಾಗಲಿ.